ತಕೊಂಡು ನಾನು ಕೋರ್ಟಿಗೆ ನಾನೇ ಹೋಗ್ತೇನೆ, ಜಡ್ಜಿಗಳ ಮುಂದೆ ನಾನೇ ನಿಲ್ತೇನೆ.
ಹ್ಞೂ
ನಂಗೆ ನ್ಯಾಯ ಕೊಡಬೇಕು. ನಾನು ಜಡ್ಜ್ ಹತ್ರ ನಾನು ರಿಕ್ವೆಸ್ಟ್ ಲೆಟರ್ ಹಾಕಿ ನಾನು ಜಡ್ಜಿಗಳ ಮುಂದೆ ನಾನು ನಿಲ್ತೇನೆ ನಾನು.
ವೆರಿ ಗುಡ್, ವೆರಿ ಗುಡ್ ಅಮ್ಮ.
ಯಾಕಂದರೆ ನನಗೆ ಇಲ್ಲ ಸರ್, ನಂಗೆ ನ್ಯಾಯ ಬೇಕು. ನನ್ನ ಮಗಂದು ಈ ಥರ ಪರಿಸ್ಥಿತಿ ಇವ್ರನ್ನ ಒಬ್ಬೊಬ್ಬರು ಒಂದೊಂದು ಥರ ಟಾರ್ಚರ್ ಮಾಡಿ ಆಟ ಮಾಡ್ತಾರಲ್ಲ, ನನ್ನ ಮಗನಿಗೆ ಹೆಚ್ಚು ಕ ಅವ ಅಕಸ್ಮಾತ್ ಏನಾದ್ರು ಬೇಜಾರಿಗೆ ಸೂಸೈಡ್ ಮಾಡ್ಕೊಂಡ್ರೆ ನಾನು ಇವ್ರನ್ನ ಬಿಡುತ್ತಾ?
ಹ್ಞೂ ಹ್ಞೂ ಹ್ಞೂ
ಕೋರ್ಟು ಸ್ಟೇಷನ್ ಮನೆ ಅಂದ್ರೆ ಸಾಯ್ಬೇಕು ಇವ್ರು. ಅಲ್ಲಿ ತನಕ ನಾನು ಕೋ ನಾನು ಜಡ್ಜಿಗಳ ಹತ್ರ ಕೂತೇ ಬಿಟ್ಟೆ ನಾನು, ಎಂತ ಬೇಕಾರಾಗಲಿ ಸರ್. ಯಾಕಂದ್ರೆ ನನ್ಗೆ ಅಷ್ಟು ಟಾರ್ಚರ್ ಕೊಡ್ತಾ ಇದ್ದಾರೆ ಇವರು.
ಹ್ಞೂ ಅಷ್ಟು ಮಾಡಿಮ್ಮ.
ಆ ಹುಡುಗನಿಗೆ ನೆಮ್ಮದಿಗೂ ಅನ್ನ ಬಟ್ಲಿಗೆ ಅನ್ನ ಹಾಕೊಂಡಿದ್ದೆ, ಫೋನ್ ಬಂದು ಕೂಡ ಅನ್ನ ಬಿಸಾಡ್ತ, ಅವಾಗ ನಮ್ಗೆ ಎಷ್ಟು ಬೇಜಾರಾಗುತ್ತೆ.
ಹ್ಞೂ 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 ಹ್ಞೂ
ಇವರು ಮನುಷ್ಯರೆಲ್ಲ ರಾಕ್ಷಸರು. ಇವರು ರಾಕ್ಷಸರಿಗೆ ಅಧಿಕಾರ ಕೊಟ್ಟಿದ್ದಾರೆ. ಅವ್ರಿಗೆ ರಾಕ್ಷಸರಿಗೆ ಅಧಿಕಾರ ಎಲ್ಲರೂ ಸಾಯಿಸ್ತಾ ಇದ್ದಾರೆ.
ಈ
ಅವರು ಉದ್ಧಾರ ಮಾಡ್ತಿಲ್ಲ, ಯಾರನ್ನು ಬದುಕಿಸ್ಬೇಕು ಅವರೆಲ್ಲ ಅಲ್ವಾ, ದೇವರಲ್ಲ ಅವರು, ಎಲ್ಲರೂ ಸಾಯಿಸ್ತಾ ಇದ್ದಾರೆ ಅವರು.
ಹ್ಞೂ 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 ಮತ್ತೆ ಹೆಣ್ಮಕ್ಳು.
ನಾವು ಎಷ್ಟು ಇದಿತ್ತು ಸರ್
ಹ್ಞೂ
ಅಂದರೆ. ಮತ್ತೆ ಏನು ಗೊತ್ತಾ ಸರ್, ಮೇಯ್ನು ಅವ್ರನ್ನೆಲ್ಲ ಪಾಕಿಸ್ತಾನದವರು ಬಿಡ್ತಾ ಇದ್ದಾರೆ ನೋಡಿ ಟೆರರಿಸ್ಟ್ನ, ಹಾಗೆ ರೆಡಿ ಮಾಡಿ ಬಿಡ್ತಾ ಇದ್ದಾರೆ ಇವ್ರು ಇವ್ರನ್ನೆಲ್ಲ, ಗೊತ್ತಾಯ್ತಾ?
ಆಯ್ತಮ್ಮ. ಹ್ಞೂ ಹಾಂ ಓಹೋ.
ಇವ್ರು ಅಲ್ಲಿ ಟೆರರಿಸ್ಟ್ ಅಲ್ಲ, ಇಲ್ಲಿ ಟೆರರಿಸ್ಟ್ ಇವರು, ಗೊತ್ತಾಯ್ತಾ?
ಹ್ಞೂ ಹ್ಞೂ ಹ್ಞೂ
ಇವ್ರು ಈ ನಮೂನೆ ನಮಗೆ ಮೊಬೈಲ್ ಇದು ಮಾಡ್ಕೊಂಬುದು, ರೆಕಾರ್ಡ್ ಮಾಡ್ಕೊಂಬುದು, ಎಂತ ರೆಕಾರ್ಡ್ ಮಾಡಿ ಎಂತ ಮಾಡ್ತಾರೆ ನಮ್ಮನೆ ಇವರು?
ಹ್ಞೂ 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 ನೀವು
ತಗೊಂಡೋಗಿ ಜೈಲಲ್ಲಿ ಹಾಕ್ತಾರೆ, ಹಾಕ್ಲಿ, ತೊಂದರೆ ಇಲ್ಲ.
ನೀವು ಮಾಡಿಮ್ಮ, ಅವ್ರೇನು ಜೈಲು ಹಾಕೋ ತಾಕತ್ತಿಲ್ಲ ಅವ್ರಿಗೆ. ಸುಳ್ಳುಗಾರರು ಅವರು, ಮೋಸಗಾರರು. ವೀರೇಂದ್ರ ಹೆಗಡೆ ಅವ್ರಿಗೆ ಇದೆಲ್ಲ ಗೊತ್ತಿದ್ರು ಕೂಡ ಯಾಕೆ ಸುಮ್ಮನಿರೋದು ಅವರು? ಯಾಕೆ ಸುಮ್ಮನಿರೋದು ಅವ್ರಿಗೆ?
ಅವ್ರಿಗೆ ಎಂತ ಬೇಕಾಯ್ತು ಸರ್? ಅವರು ಅಲ್ಲ, ಅವ್ರ ಮನೆಗೆ ಯಾರಿಗೂ ಆಗ್ಲಿಲ್ಲಲ್ಲ, ಗೊತ್ತಿದೆ, ಅವ್ರ ಮನೆಗೆ ಯಾರಿಗೂ ಆಗ್ಲಿಲ್ವಲ್ಲ, ಅವರಿಗೆ ಅವ್ರ ಮನೆಗೆ ಯಾರಿಗಾರು ಈ ಥರ ಆಗಿದೆ, ಓ ನಮಗೆ ತೊಂದರೆ ಆಗ್ತಿದೆ ಪಾಪ, ಅವ್ರಿಗೆ ಇಷ್ಟು ಕಷ್ಟ ಆಗುತ್ತೆ ಅಂತ.
ಏನು ಗೊತ್ತಿಲ್ವಾ ಅವ್ರಿಗೆ? ಹ್ಞೂ ಇಷ್ಟು ದೊಡ್ಡ ದೊಡ್ಡ ಜನ ಎಲ್ಲ ಹೋಗ್ತಾರೆ, ದೊಡ್ಡದಾಗಿ ನೂರಾರು ಕಾರ್ಗಳಲ್ಲಿ ಬಾವುಟ ಕಟ್ಕೊಂಡು ಅವರು ನಮಸ್ಕಾರ ಮಾಡ್ಕೊಂಡು ನಿಮ್ಮ ರಕ್ಷಣೆಗೆ ನಾನೇ ಇದೀವಿ ಅಂತ, ನಿಮ್ಮಂಥ ಬಡವ್ರ ರಕ್ಷಣೆಗೆ ಬರ್ತಿಲ್ವಲ್ಲ ಯಾರು ಅಂತ.
ಹಾಂ, ಬಡವರ ರಕ್ಷಣೆಗೆ ಬಂದರೆ ಅವ್ರದ್ದು ದೇವ್ರು ಒಪ್ತಾರೆ. ಇವ್ರು ಸುಮ್ಮ ಸುಮ್ಮನೆ ಬಾವುಟ ಕಟ್ಕೊಂಡು, ಅವ್ರಿಗೆ ಕೆಲಸ ಇಲ್ಲಲ್ಲ ಸರ್ ಮನೆಯಲ್ಲಿ, ಅಪ್ಪ ಅಮ್ಮ ಹೇಳೋರು ಕೇಳೋರು ಇಲ್ಲಲ್ಲ, ಅದಕ್ಕೆ ಬಾವುಟ ಕಟ್ಕೊಂಡು ಹೋಗ್ತಾರೆ.
ಹ್ಞೂ ನಿಮ್ಮವರು ಆಯ್ತಮ್ಮ, ವಿಡಿಯೋ ಮಾಡಿ,
ನಮ್ಮನ್ನು ಎಂತ ಎಷ್ಟಂತ ಕಸೀತಾರೆ ವಾರ ವಾರ, ಕಣ್ಣು ಮುಚ್ಚಿ ಕಣ್ಣು ತೆಗೆದಲ್ಲಿ ವಾರ ಬಂದು ಹೋಗುತ್ತೆ ಸರ್. ಎಷ್ಟು ದುಡ್ಡು ಕೊಡೋದು ನಾವು?
ವಿಡಿಯೋ ಮಾಡಿ
ವಾರದಲ್ಲಿ ಐವತ್ತು ರೂಪಾಯಿ ಕೊಡಿ, ನೂರು ಹಾಕಿ.
ಅಮ್ಮ. ಆಯಿತು, ಯಾವುದು ಫೋನ್ಪೇ ಮಾಡ್ತೀರಾ ನೀವು?
ಹಾಂ ಸರಿ ಸರ್. ಇಲ್ಲ ಸರ್, ಇದು ಪುಸ್ತಕದಲ್ಲೇ ಹಾಕೋದು.
ಯಾವ ಪುಸ್ತಕದಲ್ಲಮ್ಮ ನೋಡಿ, ಇದನ್ನ ಹೇಳಿದ್ರು ರೌಡಿಸಮ್ ಮಾಡಿ ದುಡ್ಡು ಕಿತ್ಕೊಂಡು ಹೋಗೋದು ರೌಡಿಗಳಿಗೂ ಇವ್ರಿಗೂ ವ್ಯತ್ಯಾಸ ಇಲ್ಲ. ರೌಡಿಗಳೇ ಇವ್ರು, ಸುಲಿಗೆಕೋರ್ರೆ.
ರೌಡಿಗಳೆಲ್ಲ ಹೊಡೆದು ಗಿಡ್ದು ತಗೊಂಡು ಹೋಗ್ತಾರೆ, ಇವರು ಹೊಡೆಯೋದಿಲ್ಲಲ್ಲ.
ಹಾಗಾದ್ರೆ ವೀರೇಂದ್ರ ಹೆಗಡೆ ಇನ್ನು ರೌಡಿಸಮ್ ಮಾಡಕ್ ಬಿಟ್ಟಿರ್ತಾರೆ ಇವ್ರನ್ನ, ಹೆಣ್ಮಕ್ಳನ್ನ.
ಹಂಗೆ ಅದೇ ಕರೆಕ್ಟ್ ಕರೆಕ್ಟ್, ಅದೇ ಬಿಟ್ಟಿರೋದು ಹಂಗೆ ಅವರು ರೌಡಿಸಮೇ ಮಾಡಿಬಿಟ್ರು.
ಸರಿ ಅಮ್ಮ, ಆಯ್ತು, ನಂಗೆ ವಿಡಿಯೋ ಮಾಡಿ ಕಳಿಸಿ ನನಗೆ, ವಿಡಿಯೋ ಮಾಡಿ ಕಳಿಸಿ. ನಿಮ್ಮ ಹೆಸರು?
ಸರಿ ಸರ್, ಆಯ್ತು ಸರ್, ತುಂಬ thanks sir.
ನಿಮ್ಮ ಹೆಸರು?
ನನ್ನ ಹೆಸರು ಮೇರಿ ಅಂತ ಹೇಳಿ ಸರ್, ಮೇರಿ ಮೇರಿ ಅಂತ ಹೇಳಿ.
ನಿಮ್ಮ ಹೆಸರು? ಮೇರಿ. Okay okay okay. Hello, ನಮಸ್ತೆ, ಹೇಳಿ.
Hello sir, ನಮಸ್ತೆ. ನನಗೆ ನಿನ್ನೆ ನನ್ನ ಮಗ ನಿಮ್ಮ ಹತ್ರ ಸ್ವಲ್ಪ ಮಾತಾಡ್ಬೇಕಂತೇಳಿ ಎರಡು ಸರಿ ಕಾಲ್ ಮಾಡಿದ್ದು. ಹಾಂ ಹಾಂ ಹಾಂ
ಹಾಂ ಹಾಂ ಹೌದಾ? ಯಾರು ಮಾತಾಡೋದು?
ನಾನಿಲ್ಲಿ ಕುಂದಾಪುರದಿಂದ ಸರ್, ಮೇರಿ ಅಂತೇಳಿ.
ಹೌದಾ, ಹೇಳಿ, ಏನಮ್ಮ ಏನಾಯ್ತಮ್ಮ?
ಅದು ಧರ್ಮಸ್ಥಳ ಸಂಘದ ವಿಷಯ ಮಾತಾಡುತ್ತೆ, ಅವನು ಕಾಲ್ ಮಾಡಿದ್ದ.
ಮಾಡ್ತಿ ಮಾಡಿ ಕೇಳಿ, ಮಾಡಕ್ಕೆ ಹೇಳಿ, ಏನಾಗ್ತಿದೆ?
ಹಾಂ, ಅದು ಎಂತ ಗೊತ್ತಾ ಸರ್, ಅವನು ಕಿಡ್ನಿ ಪೇಷಂಟ್, ಅಲ್ಲಿ ಕಿಡ್ನಿ ಹೋಗ್ತದೆ, ಅಲ್ಲಿ ಕಿಡ್ನಿ ಫೇಲ್ ಆಗಿದೆ.
ಏನು ಹೇಳಿ?
ಆದರೆ ನಾವು ಕಿಡ್ನಿ ಫೇಲ್ ಆಗಿದೆ ಅವನದ್ದು.
ಹಾಂ
ಅದು ಲೋನ್ ಕಟ್ತಾ ಇತ್ತು, ನಾವು ನಿಲ್ಸೋದು ನಿಲ್ಲಿಸಲಿಲ್ಲ, ಲೋನ್ ಕಂಟಿನ್ಯೂ ಹೋಗ್ತಾ ಇತ್ತು.
ಹ್ಞೂ ಹ್ಞೂ ಹ್ಞೂ
ಅವರು ಒಂದ್ಸರಿ ಮೀಟಿಂಗ್ ಇಟ್ಟು ನಾವು ಲೋನ್ ಸ್ವಲ್ಪ ಕಮ್ಮಿ ಮಾಡಿ ಕೊಡಿ, ವರ್ಷ ಜಾಸ್ತಿ ಮಾಡಿ ಕೊಡಿ ಅಂತ ಕೇಳಿದ್ದಕ್ಕೆ ಸೂಪರ್ವೈಸರ್ ಅವರೆಲ್ಲ ಆಗೋದೇ ಇಲ್ಲ ನಬಾರ್ಡ ಬ್ಯಾಂಕಿಂಗ್ ಲೋನ್ ಅದು, ನೀವು ಅಷ್ಟೇ ಕಟ್ಟಬೇಕು ಹಾಗೆ ಹೀಗೆ ಅಂದರು.
ಹ್ಞೂ ಹ್ಞೂ
ಮತ್ತು ನಾನು ಹೇಳಿದೆ ಇನ್ನು ಒಂದೂವರೆ ವರ್ಷ ಇರೋದು ಅಷ್ಟೇ ಅಲ್ಲ, ಸಾಯಿಲಿ ಎಂತಾರು ಮಾಡಿ ಕಟ್ಟುವ ಬಿಡು, ನಮಗೆ ಈ ಮೀಟಿಂಗ್ ಹೋದ್ರೆ ಯಾರು ನಮಗೆ ಸಪೋರ್ಟ್ ಇದೆ ಸರ್ ಅಲ್ಲ, ಎಲ್ಲ ಅವ್ರು ಅವರೇ.
ಹ್ಞೂ ಹ್ಞೂ
ಅದಕ್ಕೆ ನಾನು ಅಂದ್ರೆ ಇನ್ನು ಮೀಟಿಂಗಲ್ಲಿ ಹೋದ್ರೆ ಪ್ರಯೋಜನ ಇಲ್ಲ ಇದು, ಇದನ್ನು ಒಂದು ಒಂದೂವರೆ ವರ್ಷ ಕಟ್ಟಿಬಿಟ್ಟು ಸಂಘ ಕ್ಲೋಸ್ ಮಾಡಿದ್ರು ಬೇಡ ಇದು ಅಂದೆ. ಅವನಿಗಂದ್ರೆ ಕೆಲಸ ಮಾಡೋಕ್ಕೆಲ್ಲ ಭಾರಿ ಕಷ್ಟ ಅವನಿಗೆ, ಎರಡು ಕಿಡ್ನಿ ಫೇಲ್ ಆಗಿದ್ದಲ್ಲ ಸರ್ ಅವನಿಗೆ, ಕೆಲಸ ಮಾಡಕ್ ಆಗೋದಿಲ್ಲ ಅವನಿಗೆ.
ಓ ಮಗನಿಗೆ ಹಾಂ
ಹಾ ಆದ್ರೂ ನಾವು ಕಟ್ಟೋದನ್ನ ನಿಲ್ಲಿಸ್ಲೇ ಇಲ್ಲ. ಈ ಹೋದ ವಾರ ತನಕ ನಿಲ್ಲಿಸ್ಲೇ ಇಲ್ಲ ಅವ. ಹೋದ ವಾರ ಅವರು ಒಬ್ರು ಎಂತ ಮಾಡಿದ್ದಾರೆ ಮೇಡಮ್, ಅವನಿಗೆ ಒಂದು ಈಗ ಒಂದು ಸಂಘದಲ್ಲಿ ಲೋನ್ ಮಾಡ್ರೆ ಸರ್, ಈಗ ಒಂದು ಒಂದೇ ಅಲ್ಲ ಸರ್ ಇನ್ಸೂರೆನ್ಸ್ ಮಾಡೋದು, ಒಂದು ಲೋನ್ ತೀರೋದು ಇನ್ನೊಂದು ಮಾಡೋದಿಲ್ಲ ಅವರು ಇನ್ಸೂರೆನ್ಸ್.
ಹ್ಮ್
ಇವ್ರು ಎಂತ ಮಾಡಿದ್ದಾರೆ ಮೊನ್ನೆ, ನನ್ನ ಮಗನಿಗೆ ಗೊತ್ತಿಲ್ಲ ಅದು, ಇವನು ಏನೋ ಕಷ್ಟಪಟ್ಟು ಒಂಚೂರು ಕೆಲಸ ಮಾಡಿ ಆ ದುಡ್ಡು ತಗೊಂಡು ಬರುವಾಗ ಸಂಘ ದುಡ್ಡು ಹೆಂಗೋ ಹೋಗ್ತಾ ಉಂಟು.
ಹ್ಮ್
ಅದು ಇವ್ರು ಎಂತ ಮಾಡಿದ್ದಾರೆ ಮೇಡಮ್, ನಾನೂರ ಎಂಬತ್ತು ರೂಪಾಯಿನೋ ಒಬ್ಬರ ಹತ್ರ ಹಾಕ್ಸ್ಕೊಂಡಿದ್ದಾರೆ ಇವನ ಹೆಸರಿಗೆ.
ಹ್ಮ್
ಅದು ನಮಗೆ ಗೊತ್ತಿಲ್ಲ ವಿಷಯ ಏನಂತ ಗೊತ್ತಿಲ್ಲ. ಮನೆಗೆ ಬಂದು ನಾನು ಆದಿತ್ಯವಾರ ಮನೇಲಿ ಇದ್ದಿದ್ದು, ಮನೇಲಿ ಬಂದು ಅವನು ರೋಷನ್ ಒಂದು ಆಧಾರ್ ಕಾರ್ಡ್ ಕೊಡಿ ಅಂದ್ರು.
ಹ್ಮ್.
ನಂಗೇನೋ ಸಂಘದ ವಿಷಯ ಇರ್ಬೇಕು, ಅವ್ರು ಒಂದು ಮಾತು ಮಾತಾಡ್ಲ ನನಗೆ. ಸರಿ ಅಂತೇಳಿ ಆಧಾರ್ ಕಾರ್ಡ್ ಕೊಟ್ಟೆ, ಎರಡು ಜೆರಾಕ್ಸ್ ಇದ್ದಿತ್ತು ಕೊಟ್ಟೆ ನಾನು. ಅದಕ್ಕೆ ಇವನು ಸಾಯಂಕಾಲ ಬಂದು ನನ್ಗೆ ಜೋರು ಮಾಡ್ದ, ಆಧಾರ್ ಕಾರ್ಡ್ ಎಂತ ಕೊಟ್ಟೆ ನೀವು? ಆ ಮೇಡಮ್ ಬಂದು ಕೇಳಿದ್ರೆ ಮಾರ್ರೆ, ನನ್ಗೆ ಗೊತ್ತಿಲ್ಲ ಏನ್ ವಿಷಯ ಅಂತೇಳಿ ಕೊಟ್ಟೆ. ಅವರು ನನ್ಗೆ ಇನ್ಸೂರೆನ್ಸ್ ಮಾಡಿದ್ದೆ ಅಂತೇಳಿ ನಾನೂರ ಎಂಬತ್ತು ರೂಪಾಯಿ ಅವ್ನ ಅವನ ಗ್ರೂಪಲ್ಲಿ ಇದ್ದ ಶ್ರೀಕಾಂತ್ ಅಂತೇಳಿ ಅವನ ಹತ್ರ ಹೋದ ವಾರ ಹಾಕ್ತಿದ್ದಾರೆ. ನಾನು ಹೇಳಿದೆ ಹೋದ ವಾರ ಹಾಕುದಾದ್ರೆ ಅವ್ನು ಹಾಕುವಾಗ ನಮ್ಗೊಂದು ಫೋನ್ ಮಾಡ್ಬೇಕಲ್ವಾ?
ಹ್ಮ್
ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಆದ್ರೆ ಹಾ, ನೀವು ನಾನೂರ ಎಂಬತ್ತು ರೂಪಾಯಿ ಹಾಕಿ ಅವ ಅವನು ಹೇಳಿಲ್ಲ, ಮೇಡಮ್ ಸಹ ಹೇಳಿಲ್ಲ, ನಮ್ಗೆ ಯಾರು ಹೇಳಿಲ್ಲ.
ಹ್ಮ್
ಮೊನ್ನೆ ಫೋನ್ ಮಾಡಿ ನೀನು ನನ್ನ ದುಡ್ಡು ಹಾಕು ಮಾರಾಯ ಅಂದ. ಅದಕ್ಕೆ ಇವನು ನಾನು ಸಂಘದ ಕಟ್ಟುವುದೇ ನನಗೆ ಕಷ್ಟ ಆಯ್ತು, ಕೆಲಸ ಮಾಡಿ ನನ್ ಸಾಕಾಯ್ತು, ಇನ್ನು ಇದೆಲ್ಲ ಹಾಕೋಕ್ಕಾಗುದಿಲ್ಲ, ನನ್ನ ಕೇಳಿ ನೀವು ಹಾಕಿದ ಯಾಕೆ ಅಂತೇಳಿ ಜೋರ್ ಮಾಡಿದೆ. ಇವ ಎಂತದೇ ಒಂದು ಒಬ್ರು ದುಡ್ಡು ಹಾಕುವಾಗ ಕೇಳ್ಬೇಕಲ್ಲ, ನಿಂದ ಹಾಕ್ಬೋದಾ ಬೇಡವಾ ಕೇಳ್ಬೇಕಲ್ಲ ಅವರು.
ಹಾಂ
ಇಲ್ಲ ನನಗೆ ಕೇಳ್ಬೇಕು, ಇಲ್ಲ ಅವ್ರಿಗೆ. ಮೇಡಮ್ ನನ್ನ ಫೋನ್ ನಂಬರ್ ಗೊತ್ತಿತ್ತು, ಅವನ ಫೋನ್ ನಂಬರು ಗೊತ್ತುಂಟು. ಇಲ್ಲ ಕಡೆಗೆ ನಾನು ಮೇಡಮಿಗೆ ಫೋನ್ ಮಾಡಿದೆ, ಎಂತ ಮೇಡಮ್ ಈ ಥರ ನಾನೂರ ಎಂಬತ್ತು ರೂಪಾಯಿ ಹಾಕ್ಸಿದ್ರಿ, ನೀನು ನಮ್ಗೆ ಒಂದು ಮಾತು ಹೇಳಿಲ್ಲ, ಮಗನಿಗೆ ಹೇಳಿಲ್ಲಲ್ಲ, ನೀವು ಯಾವ ಥರ ಹಾಕ್ಸ್ಕೊಂಡ್ರಿ ನೀವು ಅದು? ನೀವು ಲೈಫ್ ಒಂದು ಇದು ಇನ್ಸೂರೆನ್ಸ್ ಮಾಡಿದ್ರೆ ವರ್ಷಕ್ಕೆ ಒಂದೇ ಅಲ್ಲ, ಇದು ಲೋನ್ ತೀರಿದ್ರ ಮೇಲಲ್ಲ ನೀವು ಮಾಡೋದು. ಈಗ ಆ ಲೆಕ್ಕದಲ್ಲಿ ನಾನು ನೀವು ಅಲ್ಲ ಅವನಿಗೆ ಇನ್ಸೂರೆನ್ಸ್ ನೋಡಿ, ಇನ್ಸೂರೆನ್ಸ್ ನೀವು ಮಾಡೋದಾದ್ರೆ ಒಳಗಿಂದೊಳಗೆ ನೀವು ಇನ್ಸೂರೆನ್ಸ್ ಮಾಡೋದಾದ್ರೆ ಹಾಗೆ ಈ ಲೋನ್ ಒಂದು ಒಂಚೂರು ಅರ್ಧ ಮಾಡಿ ಕೊಡ್ಬೋದಿತ್ತಲ್ಲ ನೀವು. ಒಳಗಿಂದೊಳಗೆ ನಮ್ಗೆ ಒಳ್ಳೇದು ಮಾಡೋದಾದ್ರೆ ಒಳ್ಳೆ ಈ ಲೋನ್ ಒಂದು ಅರ್ಧ ಮಾಡಿ ಕೊಡ್ಬೋದಿತ್ತಲ್ಲ ನೀವು. ಅವ್ನು ಕಿಡ್ನಿ ಪೇಷಂಟ್ ಅಲ್ಲ, ಗೊತ್ತಲ್ಲ ನಿಮಗೆ, ಅವನಿಗೆ ದುಡ್ಡು ಆಗುದಿಲ್ಲ, ಅವ್ನು ಭಾರಿ ಕಷ್ಟದಲ್ಲಿ ನಮ್ಮ ಮನೆ ಫ್ಯಾಮಿಲಿ ಅಂತೇಳಿ. ಅದೇ ಯಾಕೆ ಮಾಡಲಿಲ್ಲ ನೀವು ಹಾಗಾದ್ರೆ? ಇದನ್ನು ಒಳಗೊಳ ಒಳಗಿಂದ ಒಳಗೆ ಮಾಡಿದ್ರಲ್ಲ. ಅದಕ್ಕೆ ನಾನು ಹೇಳಿದೆ ಒಂದು ಕೆಲಸ ಮಾಡಿ, ಹಾಗಾದ್ರೆ ಅಡ್ಡಿಲ್ಲ, ನನಗೆ ನಬಾರ್ಡ ಬ್ಯಾಂಕಿಂದ ಡೀಟೇಲ್ಸ್ ಫುಲ್ ಬೇಕು ನನಗೆ. ನನ್ನ ಮಗ ಲೋನ್ ತೆಗೆದು ಎಷ್ಟು ವರ್ಷದಲ್ಲಿ ಎಷ್ಟು ಸರಿ ಇನ್ಸೂರೆನ್ಸ್ ಮಾಡ್ತಾರೆ, ಏನೆಲ್ಲ ಫೆಸಿಲಿಟೀಸು ಅದೆಲ್ಲ ನನಗೆ ಡೀಟೇಲ್ಸ್ ಬೇಕು. ಡೀಟೇಲ್ಸ್ ಕೊಟ್ಟರೆ ನಾನು ಲೋನ್ ಮುಂದುವರ್ಸ್ತೀನಿ, ಇಲ್ಲ ನಾನು ಒಂದು ರೂಪಾಯಿ ಕಟ್ಟು, ನೀವೇನು ಬೇಕಾದ್ರೆ ಮಾಡಿ. ಆ ನನ್ನ ಮಗ ಹೇಳ್ತಾನೆ ನನ್ನ ಜೈಲಿಗೆ ಕರ್ಕೊಂಡು ಹೋಗ್ತೀರಾ, ಕರ್ಕೊಂಡು ಹೋಗಿ ಅಂದವ.
ಹ್ಮ್
ಅವನಿಗೆ ಆಕ್ಚುಲಿ ಒಂದು ಒಂದು ಕಾಲಿಗೆ ರಾಡ್ ಹಾಕಿದ್ದಾರೆ ಸರ್, ನಡುಕಾಗುದಿಲ್ಲ ಅವನಿಗೊಂದು, ಅಂದ್ರೆ ಕುಂಟಿ ಕುಂಟಿ ನಡೀತಾ, ಎರಡು ಕಿಡ್ನಿ ಫೇಲ್ ಆಗಿದೆ. ಆದ್ರೂ ಹುಡುಗ ಏನೆಲ್ಲ ಮಾಡಿ ಒಂಚೂರು ಕೆಲಸ ಮಾಡ್ತಾ ಮಾಡಿ ತನ್ನ ಅಮ್ಮನಿಗೆ ಈ ತರ ಟೆನ್ಷನ್ ಕೊಡೋಕ್ಕಾಗಲ್ಲ, ಅವನು ಎಂತರ ಮಾಡಿ ಎರಡ್ ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಕಟ್ತಾ ಇದ್ದಾನೆ ಅವನು.
ಹ್ಮ್
ಇವ್ರು ಅದ್ರಲ್ಲೂ ಏಳ್ನೂರ ಐವತ್ತು ರೂಪಾಯಿ ಮತ್ತೆ ನಾನೂರ ಎಂಬತ್ತು ಕಟ್ಟು, ಇಪ್ಪತ್ತು ಕಟ್ಟು, ಐವತ್ತು ಕಟ್ಟು, ಪ್ರತಿ ವಾರ ಇದೆ ಗೋಳು.
ಏನಕ್ಕೆ ಕಟ್ಟಿಸ್ಕೊತಾ ಇದ್ರೆ ಅಷ್ಟೊಂದೆಲ್ಲಾನು?
ಅದು ಎಂತ ಅಂತೇಳಿ ವಿಷಯ ಎಂತಕ್ಕೆ ಮೇಡಮ್ ಅಂತ ಮತ್ತೆ ಹೇಳ್ತೀನಿ ನಿಮಗೆ, ಮತ್ತೆ ಹೇಳ್ತೇನೆ. ಇವ್ರು ಮತ್ತೆ ಹೇಳಿದ್ರು ಅವಾಗ ನನಗೂ ಮರ್ತೋಗುತ್ತೆ. ನನಗೆ ನೂರ ಒಂದು ಟೆನ್ಷನ್ ಸರ್, ಹುಡುಗನಿಗೆ ಹುಷಾರಿಲ್ಲದೆ ಇದೆಲ್ಲ ನೆನಪಿರೋದಿಲ್ಲ ನನಗೆ.
ಅಲ್ಲಮ್ಮ, ಈಗ ಧರ್ಮಸ್ಥಳ ಸಂಘ ಈಗ ಧರ್ಮಸ್ಥಳ ಸಂಘನ ಒಳ್ಳೇದು ಅಂತಾರೆ, ಅದನ್ನ ಸ್ಥಾಪನೆ ಮಾಡೋರು ದೇವರು ಅಂತಾರೆ.
ಹಾಗಾಗಿ ನನ್ನ ಮಗ ನಾನೇ ಮಾತಾ ಹಾಂ
ಆ ದೇವರು ಈ ತರ ಜನಗಳನ್ನ ಬಿಟ್ಟು ತೊಂದರೆ ಕೊಡ್ಸೋದಾ?
ಹಾಂ ಹೌದು, ದೇವರು ಜನಗಳನ್ನ ಬಿಟ್ಟು ತೊಂದರೆ ಕೊಡ್ತಾ ಇಲ್ಲ, ಅದನ್ನ ನಾವು ಕಾಣಲಿಲ್ಲ ಸರ್. ಆದರೆ ಇಲ್ಲಿ ಲೋಕಲಲ್ಲಿ ಇದ್ರಲ್ಲ ನಮ್ಮ ಜೀವ ತಿನ್ನುತ್ತೆ.
ಅಲ್ಲ, ಹೇಳ್ಬೇಕಲ್ವಾ, ಇದು ದಿನ ನಡೀತಾ ಇದೆ ಅಂದ್ಮೇಲೆ ಅವ್ರಿಗೆ ಗೊತ್ತಾಗ್ಬೇಕಲ್ವಮ್ಮ ಇದು ವೀರೇಂದ್ರ ಹೆಗಡೆಗೆ ಗೊತ್ತಿದ್ರು ಏನ್ ಮಾಡಿಸ್ತಾ ಇದ್ದಾರಾ ಅಂತ ನಂಗೆ ಡೌಟು ಇವಾಗ.
ಹಾಂ ಹಾಂ ಹೌದಲ್ವಾ? ಅವ್ರಿಗೆ ಗೊತ್ತು, ಇವ್ರು ಗೊತ್ತು ಮಾಡೋದಿಲ್ಲಲ್ಲ ಸರ್ ನಮ್ಗೆ. ಅಲ್ಲ, ಈಗ ನಮಗೆ ಡೈರೆಕ್ಟ್ ಫೋನ್ ಮಾಡೋಕ್ಕೆ ಅವ್ರು ಎಲ್ಲಿದೆ, ಅವ್ರ ಫೋನ್ ನಂಬರ್ ಎಂಥದ್ದು ನಮಗೆ ಇಲ್ಲ ಬಿಡಿ. ಈಗ ಇವರು ಹಾಂ
ಅಲ್ಲಮ್ಮ, ಇಷ್ಟೊಂದೆಲ್ಲ ಸುದ್ದಿ ಬರ್ತಿದೆಯಲ್ಲಮ್ಮ, ಅವರೆಲ್ಲಮ್ಮ ಇದನ್ನ ನೆಲದಲ್ಲೇ ತಾನೇ ಇರೋದು, ಈ ಭೂಮಿ ಮೇಲೆ ತಾನೇ ಇರೋದು.
ಅದೇ ನಮ್ಮಂಥ ಬಡವ್ರದ್ದು ಸರಿ ಸರ್, ನಮ್ಮಂಥ ಬಡವ್ರದ್ದೆಲ್ಲ ಹಾಂ ನೋಟಿಸ್ ಕಳಿಸ್ತಾರೆ.
ಬಾಕಿದೆಲ್ಲ ಗೊತ್ತಾಗತ್ತೆ, ಬಾಕಿದೆಲ್ಲ ನೋಟಿಸ್ ಕಳ್ಸಕ್ಕಾಗತ್ತೆ. ಏನಮ್ಮ ನಿಮ್ಮಂತ ಸುದ್ದಿ ನಾವು ಮಾಡಿದ್ರೆ ನಮ್ಗೆ ನೋಟಿಸ್ ಕಳಿಸ್ತಾರೆ, ಅದನ್ನೆಲ್ಲ ಗಮನಿಸ್ತಾರೆ, ಇದನ್ನ ಗಮನಿಸಕ್ಕಾಗಲ್ವಾ?
ಹಾಂ ಹೌದು ಹೌದು ಹೌದು. ಹಾಂ ಇದು ಇದು ಗಮನಿಸೋಕ್ಕಾಗೋದಿಲ್ಲ ಸರ್. ಈಗ ನಾನು ಕೇಳೋದು ಅದೇ.
ಮತ್ತೆ ಎಲ್ಲಿ ವೀರೇಂದ್ರ ಹೆಗಡೆ ಅವ್ರು ಏನ್ ಪ್ರಾಮಾಣಿಕ ಕೆಲಸ ಮಾಡ್ತಿದ್ದಾರೆ ಹಾಗಾದ್ರೆ? ಅಮ್ಮ, ನಾನು ಅವ್ರನ್ನ ಬ್ಲೇಮ್ ಮಾಡ್ತಿಲ್ಲ, ನಾನು ಹೇಳ್ತಿರೋ ನಿಮ್ಮ ಸಮಸ್ಯೆನ ಅವರು ಇಷ್ಟೊಂದೆಲ್ಲ ಸಮಸ್ಯೆ ಆದ್ರೂ ಹೆಣ್ಮಕ್ಳಿಗೆ ತೊಂದರೆ ಕೊಡ್ತಾ ಇದ್ರು ಕೂಡ ಅವ್ರು ಸೈಲೆಂಟ್ ಆಗಿ ಕೂತಿದ್ದಾರೆ ಅಂದ್ರೆ ಏನ್ ಅರ್ಥ?
ಇಲ್ಲ ಅವರೆಲ್ಲ ಇವರಿಗೆ ಹಾಂ ಹಾಂ ಹಾಂ
ಯಾವ್ದೋ ಕೆರೆ ಕಟ್ಟಿಸ್ತೀನಿ ಅಂತ ಅಂದ್ಬಿಟ್ಟು ನಿಮ್ಮಂತ ಹೆಣ್ಮಕ್ಳು ಕಣ್ಣೀರ್ ಹಾಕ್ಸೋದು ಸರಿನಾ?
ಹೌದು,
ಯಾವ್ದೋ ದೇವಸ್ಥಾನ ದುಡ್ಡು ಕೊಡ್ತೀವಿ ಅಂತ ಅಂದ್ಬಿಟ್ಟು ನಿಮ್ಮಂತ ರಕ್ತ ಸುರಿಸೋದು ಸರಿನಾ?
ಕಣ್ಣೀರಲ್ಲ,
ನಾನ್ ಕೇಳ್ತಿರೋದು ಇಷ್ಟೇನೆ.
ರಕ್ತ ಇಲ್ಲ ಸರ್ ನಮ್ದೀಗ ಸಾಯೊಂದು ನಾವು ಎಂತ ಇಲ್ಲ ಸರ್. ಇನ್ನು ಮುಂದೆ ಎಂತ ಗೊತ್ತಾ, ಅವ್ರು ಇನ್ನೂ ಲೋನಿಗೆ ನಮಗೆ ಕೋರ್ಗೆ ಇದು ನನಗೆ ಇದು ಮಾಡ್ರೆ, ಬಲವಂತ ಮಾಡ್ರೆ, ನಾನು ನನ್ನ ಮಗನಿಗೆ ಎಂತ ಕೊಟ್ಟು ನಾನು ಎಂತ ಮಾಡ್ಕೊಂಡ್ಬಿಟ್ಟೆ ಸರ್.
ಹ್ಮ್ ಹ್ಮ್
ಎಂತಕ್ಕಂದ್ರೆ ನನಗೆ ತಡ್ಕೊಂಬಕ್ಕಾಗೋದಿಲ್ಲ. ಯಾಕಂದರೆ ಒಂದು ಮಗ ಇಪ್ಪತ್ತು ವರ್ಷದ ಮಗ, ಅವ ನಾನು ನನ್ನ ಮಗ ಏನಾದರೂ ಮಾಡ್ಕೊಂಡ್ಬಿಟ್ಟೆ ಸರ್.
ಏನಮ್ಮ,
ಅವಾಗ ಲೋನು ತಗೊಂಡು ಎಲ್ಲ ತಗೊಂಡು ಅವರು.
ಯಾಕಮ್ಮ ಹಂಗೆಲ್ಲ ಮಾತಾಡ್ಬೇಡ್ರಿ.
ಇಲ್ಲ ಸರ್, ನಮಗೆ ಜೀವನವೇ ಬೇಡ ಅಂತೀವಿ ವಯಸ್ಸು ನನಗೆ.
ಇಲ್ಲ, ಹಂಗೆಲ್ಲ ಮಾತಾಡ್ಬೇಡಿಮ್ಮ.
ಅಲ್ಲ, ಒಬ್ಬರಿಗೆ ಹಿಂಸೆ ಕೊಡಬೇಕು ಸರ್.
ಧರ್ಮಸ್ಥಳ ಸಂಘದವರು ನಿಮ್ಮನ್ನ ಸಾಯಿಸೋದಕ್ಕೆಲ್ಲ ಬಂದಿರೋದು, ಒಳ್ಳೇದ್ ಮಾಡಕ್ ಬಂದಿರೋ. ಆದ್ರೆ ಇವ್ರು ಇಷ್ಟೊಂದು ಹಿಂಸೆ ಕೊಟ್ಟರು ಕೂಡ ಧರ್ಮಸ್ಥಳ ಸಂಘದಲ್ಲಿ ಯಾರು ಆ ವೀರೇಂದ್ರ ಹೆಗಡೆಯವರು ಇದೆಲ್ಲ ಕಣ್ಣು ಮುಚ್ಕೊಂಡು ಸುಮ್ಮನೆ ಕೂತಿದ್ದಾರೆ ಅಂತಂದ್ರೆ ಅವ್ರದ್ದು ಏನೋ ಇರುತ್ತೆ ಅಮ್ಮ. ಯಾಕೆ ನಮ್ ಸಿಟ್ಟು ಇದೆ.
ಈಗ ಸರ್ ನಾವು ಅಲ್ಲ, ನಾವು ಈಗ ಮಾತಾಡ್ರೆ ನಾವು ಬಡವರು, ನಾವು ಬಡವರು, ನಮ್ಗೆ ಯಾರು ಸಪೋರ್ಟ್ ಇಲ್ಲ.
ಹ್ಮ್
ನಾವು ಮುಂದೆ ಅದಕ್ಕೆ ನಾನು ಹೇಳಿದೆ ಇವನಿಗೆ, ನೀವು ಮಾತಾಡಬೇಡ ಮಗ, ನಮ್ಮ ಬಡವರು ನಮ್ಮ.
ಅಮ್ಮ, ನಿಮ್ಮಂತ ಬಡವರು ಹಣ ತಿನ್ಬೇಕಮ್ಮ ಆ ಖಾವಂದರು.
ಹಾಂ ಅದೇ ಅಲ್ಲ ಸರ್ ತಿಂದಿರೋದು, ಈಗ ಎಲ್ಲ ತಿಂತಾ ಇರೋದು ಅದೇ ಅಲ್ಲ.
ಇಷ್ಟು ದಿನಗಳಿಂದ ಸುದ್ದಿ ಆಗ್ತಾ ಇದೆಯಲ್ಲ, ಅವ್ರಿಗೆ ಗೊತ್ತಾಗ್ತಿದೆ.
ಹಾಂ
ನಮ್ಗೆ ನೋಟಿಸ್ ಕೊಳಕ್ ಕಳ್ಸಕ್ ಗೊತ್ತಾಗತ್ತೆ, ಇಂಥ ಪ್ರೋಗ್ರಾಮ್ ಮಾಡಬೇಡಿ ಅಂತ ಹೇಳಕ್ ಗೊತ್ತಾಗತ್ತೆ.
ಅಲ್ಲ, ನಾವು ಇಷ್ಟು ಸುದ್ದಿ ಆದರೂ ಹಾಂ ನಾವೀಗ ಇಷ್ಟು ಸುದ್ದಿ ಆದರೂ ನಾವು ಎಂತ ತಿಳಿಸ್ತಾ ಇಲ್ಲ, ಬೇಡ ಇರಿಸು ಸಾಯ್ಲಿ ಹೋಗ್ಲಿ, ಅದು ಇತ್ತಲ್ಲ ಕೊಟ್ಟು ಬಿಡು ಮಗ ಅಂತೇಳಿ.
ಒಂದ್ ಕೆಲಸ ಮಾಡಿ ಅಮ್ಮ, ನೀವು ಆವಾಗಲೇ ಹೇಳಿದ್ರಿ ನಾವೇನಾರು ಮಾಡ್ಕೊಂಡ್ಬರ್ತೀವಿ ಅಂತ.
ಹಾಂ
ಹಂಗೆಲ್ಲ ಆಗ್ಬೇಡಿ, ನೀವು ನಿಂತ್ಕೊಂಡು ಅಲ್ಲ ಅದೆಲ್ಲ ಮಾಡ್ಕೊಳ ಅದೆಲ್ಲ ನಿಂತ್ಕೊಳ್ಳ ಅದೆಲ್ಲ ಅದೆಲ್ಲ ಯೋಚನೆ ಮಾಡಬೇಡಿ ಅಮ್ಮ, ಹಂಗೆಲ್ಲ ಆಗಲ್ಲ.
ಹೌದಾ ಸರ್, ಬೇಡ ನಮ್ಗೆ ಅದೇ ಇವರು ನಮಗೆ ಟೆನ್ಷನ್ ತಡ್ಕೊಂಬ ಆಗ್ತಾ ಇಲ್ಲ.
ನಿಮ್ ಬದುಕು ಇನ್ನೂ ತುಂಬಾ ದೊಡ್ಡದಾಗಿದೆ. ನಿಂತ್ಕೊಂಡು ಪ್ರಶ್ನೆ ಮಾಡಿಲ್ಲ, ವಿಡಿಯೋ ಮಾಡಿ ಕಳಿಸಿ, ನಾನು ಅದನ್ನ ಖಾವಂದ್ರಿಗೆ ಕಳಿಸ್ಕೊಡ್ತೀನಿ. ನಿಮ್ಮ ಜನ ಇದನ್ನ ಮಾಡ್ತಾ ಇದ್ರೆ ನೋಡಿ.
ಹೌದು ಸರ್, ಅವ್ರೀಗ ನಮಗೆ ಮನೆ ಹತ್ರ ಬಂದು, ಈಗ ನಾನು ಹೋದ ವಾರ ಕಟ್ಟಿದೆ ಸರ್ ಸುಳ್ಳು, ಈ ವಾರ ಕಟ್ಟೋದಿಲ್ಲ ಈಗ.
ಹ್ಮ್ ಹ್ಮ್ ಹ್ಮ್
ಈಗ ಅವ್ರ ಮನೆ ಹತ್ರ ಬಂದು ನಂಗೆ ಬಲವಂತ ಮಾಡೋದು, ನಾನು ವೀಡಿಯೋ ತೆಗೆದು ನಿಮಗೆ ಕಳಿಸಿ ಕೊಡ್ತೇನೆ ನಾನು ಅಷ್ಟೇ ಸರ್.
ಹ್ಮ್ ಮಾಡಿಮ್ಮ ಮಾಡಿಮ್ಮ ಮಾಡಿ.
ಯಾಕಂದರೆ ನನ್ನ ಮನೆ ನನ್ನ ಮನೆ ಪರಿಸ್ಥಿತಿ ಸೀದಾ ನನ್ನ ಮನೆ ಪರಿಸ್ಥಿತಿ ನನ್ನ ಮಗನ ಪರಿಸ್ಥಿತಿ ನಿಮಗೆ ಕಳಿಸಿಬಿಟ್ಟೆ.
ಹ್ಮ್
ಅವನಿಗೆ ಸರ್ ವಾರದಲ್ಲಿ ಎರಡು ದಿನ ಡಯಾಲಿಸಿಸ್ ಆಗಬೇಕು, ಒಂದೂವರೆ ಸಾವಿರ ಒಂದೂವರೆ ಸಾವಿರ ಮೂರು ಸಾವಿರ ಬೇಕು ಅವನಿಗೆ.
ಹ್ಮ್ ಹ್ಮ್
ಇಲ್ಲ ಕಮ್ಮಿ ಅಂದರೆ ಎರಡು ಸಾವಿರ ಬೇಕು ಡಯಾಲಿಸಿಸ್ಗೆ.
ಇಷ್ಟೆಲ್ಲ ಮಾಡಿ ಇಷ್ಟೆಲ್ಲ ಮಾಡಿ ದುಡ್ಡು ಕೊಟ್ಟರು ಕೂಡ ನಿಮ್ಗೆ ಲೆಕ್ಕ ಕೊಡಕ್ ರೆಡಿ ಇಲ್ಲ ಅವರು.
ಹಾಂ ಕಟ್ಟುತ್ತಾ ಇತ್ತು ಸರ್, ಕಟ್ಟುತ್ತಾನೆ ಇತ್ತು. ಆದರೂ ಇವರು ಮಧ್ಯ ಮಧ್ಯದಲ್ಲಿ ಅದೇ ನಾನು ಹೇಳೋದು ಎಂತ ಗೊತ್ತಾ, ಇವರು ಇನ್ಶೂರೆನ್ಸ್ ಮಾಡೋರು, ನನ್ನ ಮಗನ ಬಗ್ಗೆ ತುಂಬ ಕಾಳಜಿ ಇತ್ತಲ್ಲ ಇವರಿಗೆ.
ಹ್ಮ್ ಹ್ಮ್
ಆದರೆ ಲೋನ್ ಮನ್ನಾ ಮಾಡಿಸ್ಲಿ ಅಲ್ಲ ಇವರು, ಕಿಡ್ನಿ ಪೇಷಂಟ್ ಅಲ್ಲ ಇವರು, ಲೋನ್ ಮನ್ನಾ ಮಾಡಿಸಿ ಉಪಕಾರ ಮಾಡಲಿ ಅಲ್ಲ.
ಹ್ಮ್ ಹ್ಮ್ ಅದೇಪ್ಪ, ಈಗ ಯಾರಿಗೋ ದೊಡ್ಡದಾಗಿ ಕೋಟ್ಯಾಂತರ ರೂಪಾಯಿ ಕೊಡ್ತಾರೆ ಅಂದಮೇಲೆ ನಿಮ್ಮ ಮಗನಿಗೆ ಇಷ್ಟೊಂದು ಕಿಡ್ನಿ ಫೇಲ್ ಆಗಿದ್ಮೇಲೆ ಹೆಲ್ಪ್ ಮಾಡಲಿ ಬಿಡಿ.
ಈಗ ಒಳಗಿಂದ ಒಳಗೆ ಅದೇ ಹೊರಗಿಂದ ಇನ್ಶೂರೆನ್ಸ್ ಮಾಡೋದಾದ್ರೆ ಹಾಂ ಹಾಂ ಮಾಡ್ಬೋದಲ್ಲ ಅದು. ಅವನಿಗೆ ಬೇಜಾರಾಗೋದಿಲ್ಲ ಇತ್ತು ಸರ್. ಅಲ್ಲಿ ಗ್ರೂಪಲ್ಲಿ ಮೇಡಮ್ ಎಲ್ಲ ಗ್ರೂಪಲ್ಲಿ ಹೇಳಿ ಕೊಟ್ಟು ಅವ್ರು ಎಂತ ಹೇಳಿದ್ರು ಒಂದು ಒಬ್ಬ ಅವನು ಈಗ ಸರ್ ಯಾರು ಆಯುಷ್ ಯಾರು ಬರೆಯೋದಿಲ್ಲ.
ಹ್ಞೂ
ಈಗ ನಾನು ಇಲ್ಲಿ ನಿಂತಿದ್ದು ನಾನು ಸತ್ತೋದ್ರೆ ಹೋದೆ, ಆಯುಷ್ ಯಾರ್ದು ಸರ್ ಬರೀತ್ರಿ? ಈಗ ಬ್ರಹ್ಮನ ಇವ್ರು ಬರೆಯೋಕೆ, ನಮ್ಮ ನನ್ನ ಮಗನ ಆಯುಷ್ ಬರೀಕೆ ಮೇಡಮ್.
ಹ್ಞೂ ಇಲ್ಲ.
ಆಗ ನಾನು ಹತ್ತು ಲಕ್ಷದ ಮೇಲೆ ಖರ್ಚು ಮಾಡಿ ಅವನನ್ನು ಜೀವ ಉಳಿಸ್ಕೊಂಡಿದ್ದೆ ಸರ್. ಇಪ್ಪತ್ತೇಳು ವರ್ಷದ ಮಗ ನನ್ನ ಮಗ.
ಹ್ಞೂ ಹ್ಞೂ ಹ್ಞೂ
ನನಗೆ ಬೇಡ ಸಂಕಟ ಆಗ್ತದೆ, ನನಗೆ ಹೇಳೋಕ್ಕಾಗೋದಿಲ್ಲ ಅದು ಆ ಥರ ಸಂಕಟ ನನಗೆ ನನ್ನ ಮಗ ನರಳುವಾಗ, ಆ ಡಯಾಲಿಸಿಸ್ ಮಾಡುವಾಗ.
ಅಮ್ಮ ಈಗ ಏನಾಗಬೇಕಮ್ಮ ಸಂಘದಿಂದ ಏನಾಗಬೇಕಮ್ಮ ನಿಮಗೆ?
ಸರ್ ಸಂಘದಿಂದ ನನಗೆ ಅವರು ಈಗ tarcher ಕೊಡೋದಿಲ್ಲ ಸರ್.
ಹ್ಞೂ
ಯಾಕಂದ್ರೆ ಆ ಹುಡುಗನಿಗೆ ಮಾನಸಿಕ ಥರ ಮಾಡ್ತಾವ ಈಗ. ಏನಂದ್ರೆ ಮೊನ್ನೆ ಒಬ್ಬ ಫೋನ್ ಮಾಡಿ ನಿನಗೆ ನಿಂಗೆ ನಾಳೆ ಹೆಚ್ಚು ಕಡಿಮೆ ಆದರೆ ಏನು ಮಾಡೋದು ಮಾರ್ರೆ, ಅದಕ್ಕೆ ಮಾಡಿ ನಾಳೆ ಹೆಚ್ಚು ಕಡಿಮೆ ಆದರೆ ನೋಡೋದು ನಾವು ಸರ್.
ಹ್ಞೂ ಹ್ಞೂ
ಇವ್ರು ಸಂಘದವ್ರು ಎಂತ ನೋಡ್ತಾರೆ ನನಗೆ ಇದು ಸುರಕ್ಷೆ ಮಾಡಿ ಹೋದ್ ಸರಿ ಮಣಿಪಾಲ ಕರ್ಕೊಂಡೋದ್ರೆ ಸುರಕ್ಷೆ ಭಾರತ್ ಅಂತ ಹೇಳಿ ನಾನು ಮಣಿಪಾಲಲ್ಲಿ ಅವನಿಗೆ ಪಿಸ್ತೂಲ ಮಿಷನ್ ಹಾಕ್ಸಿ ಬಿಲ್ ಕೊಡೋಕೆ ಹೋದ್ರೆ ನಿಮ್ಮದು ಸುರಕ್ಷೆ ಬರಲಿಲ್ಲ ಅಂದರು. ಏನು ಮಾಡ್ಬೇಕು ಸರ್ ನಾನು ಅವಾಗ? ನೇಣು ಹಾಕೊಂಡ್ಬೇಕಾ?
ಹೌದಾ? ಸಂಘದವ್ರು ಮಾಡಿಸಿದ್ದ ಅದನ್ನು ಕಾರ್ಡು?
ಹೌದು ಬರಲಿ, ಹೌದು ಕೊಡಲೇ ಇಲ್ಲ ಕಡೆಗೂ ಮೇಡಮ್.
ಹ್ಞೂ ಹಂಗಾರೆ ನಕಲಿನ ಫೇಕ್ ಮಾಡ್ತಿದ್ದಾರೆ ಹಂಗಾರೆ ಧರ್ಮಸ್ಥಳ ಸಂಘದವರು.
ಕಡೆಗೆ ನಾನೆಂತ ಮಾ ಫೇಕೆ ಸರ್ ಅವ್ರು ಫೇಕೆ. ಒಂದು ಎಂತ ಗೊತ್ತಾ, ಅವರಿಗೆ ವಾರ ಹತ್ತು ಸಾವಿರ ಹತ್ತು ರೂಪಾಯಿ, ವಾರ ಇಪ್ಪತ್ತು ರೂಪಾಯಿ, ಮತ್ತು ಒಂದು ಐನೂರು ರೂಪಾಯಿ.
ಹ್ಞೂ
ಇದು ಎಂತ ದುಡ್ಡು ಸರ್? ನಮಗೆ ಮ್ಯಾಲಿಂದ ಹುಡುಕ ದುಡ್ಡು, ನಾವು ಕಷ್ಟಪಡ್ತಲ್ಲ ಸರ್ ಅದು.
ಹ್ಞೂ ಅಮ್ಮ ಈಗ
ಇವ್ರಿಗೆ ಇಂಥ ಬೇವರ್ಸಿ ಕೆಲಸ ಮಾಡೋ ಬದಲು ಹೋಗಿ ಹೊರಗಡೆ ದುಡ್ಕೊ ತಿನ್ಲಿ ಅಲ್ಲ ಇವರೆಲ್ಲ ಹೆಂಗಸ್ರು.
ಈಗ ಆಯಿತು ಅದ ಯಾ
ಮೇಡಮ್ಗಳಂತ ಸ್ಕೂಟಿ ಎತ್ತಿ ಬಂದ್ರಲ್ಲ ಸರ್ ಅವರು.
ಹ್ಞೂ ಈಗ
ಅಲ್ಲ ನಾವು ಮೇಡಮ್ ಅಂತೇಳಿ ಸ್ಕೂಟಿ ಎತ್ಕೊಂಡು ಬಂದು ಫೋಟೋ ತಕೊಂಡು ಹೋದ್ರೆ ಸರ್ ಎಲ್ಲ ಗ್ರೂಪಲ್ಲಿ ಇರೋರ್ದು ಕಷ್ಟ ಏನು ಸುಖ ಏನು ಅದು ಮಾಡಿದ್ರೆ ಮಾತ್ರ ಅದಕ್ಕೊಂದು ಸಂಘಕ್ಕೊಂದು ಮರ್ಯಾದೆ ಇತ್ತು.
ಹಾಂ ಹ್ಞೂ ಹ್ಞೂ ಹ್ಞೂ
ಈಗ ನಮ್ಮನ್ನು ಲೂಟಿ ಮಾಡಿದ ಸಂಘಕ್ಕೆ ಮರ್ಯಾದೆ ಇಲ್ಲ, ಅದು ಸಂಘ ಅಂತಿಲ್ಲ ಅದು.
ಓಕೆ, ಲೂಟಿ.
ಯಾರು ಜೀ ನಮ್ಮ ಜೀವ ತೆಗೆಯೋದು ಅವರು.
ಮತ್ತೆ ಯಾಕಮ್ಮ ಮತ್ತೆ ಎಲ್ಲರೂ ದೊಡ್ಡ ದೊಡ್ಡ ಕಾರ್ ಹಾಕೊಂಡು ಬಾವುಟ ಹಾಕೊಂಡು ಹೋಗಿ ಕಾಲಿಗೆ ನಮಸ್ಕಾರ ಮಾಡ್ಕೊಂಡ್ ಬರ್ತಾರಲ್ಲ, ಇದಕ್ಕೇನಾ?
ಅವ್ರಿಗೆ ಕೆಲಸ ಇಲ್ಲ, ಅದು ಎಂತ ಗೊತ್ತಾ, ಅವ್ರ ಕೆಲಸ ಇಲ್ಲ ಮನೆಯಲ್ಲಿ, ಅವರಿಗೆ ಉದ್ಯೋಗ ಇಲ್ಲ ಒಂದು.
ನಿಮ್ಮಂಥ ಬಡವ್ರ ಹತ್ರ ಯಾಕೆ ಬರ್ತಿಲ್ಲ ಯಾವ ರಾಜಕಾರಣಿಗಳು ಇಷ್ಟೊಂದೆಲ್ಲ ತೊಂದರೆ ಕೊಡ್ತಾ ಇದ್ರು?
ಅದಕ್ಕೆ ಯಾರು ಬರೋದಿಲ್ಲ ಸರ್ ರಾಜಕೀಯಗಳಿಗೆ ಅಂತ ಬೇಕಾಯಿತು. ಹೋದ ನನ್ನ ಮಗ ಹೋದ, ದುಡ್ಡು ನಾವು ಕೂಲಿ ಮಾಡೋದು.
ಅದಕ್ಕೆ ನಿಮಗೆ ನೀವೇ ನಿಂತ್ಕೊಂಡು ಪ್ರಶ್ನೆ ಮಾಡಬೇಕು, ವಿಡಿಯೋ ಮಾಡಿ ಕಳಿಸ್ಕೊಡ್ಬೇಕು.
ಹಾಂ,
ವಿಡಿಯೋ ಮಾಡಿ ಕಳಿಸ್ಕೊಟ್ಟಾಗ ನಾನು ಅವ್ರುಗಳು ಕಳಿಸ್ತೀನಿ.
ಅದಕ್ಕೆ ನಾನು ಹೇಳಿದೆ ನಿಂತ ಏನು ಬಂದು.
ಹಾಂ
ಹೌದು ಸರ್, ನಾನು ಏನು ನಿಂದ ಕಟ್ಟೋದಿಲ್ಲ ಸರ್ ನಾನು. ಯಾಕಂದರೆ ನನ್ನ ಮಗನಿಗೆ ಅವ್ರ ಆಯುಷ್ಯ ಅವರು ಸಂಘದಲ್ಲಿ ಗ್ರೂಪಲ್ಲಿ ಕೊಟ್ಟು ನನ್ನ ಮಗನ ಆಯುಷ್ಯ ಅವ್ರು ಬರೆದ ಮೇಲೆ ನಾನು ಅದನ್ನು ಕಟ್ಟೋದಿಲ್ಲ.
ಹ್ಞೂ
ಯಾಕೆ ಕಟ್ಟಬೇಕು? ಇವ್ರ ಆಯುಷ್ಯ ಬರೆದ್ರೆ ಬ್ರಹ್ಮ ಅಲ್ಲ ಇವರೆಲ್ಲ ಕೂತ್ಕೊಂಡು ಬರ್ದವರು ಅಲ್ಲ.
ಹ್ಞೂ
ಇವರಿಗೆ ನಾಳೆ ನಿಮ್ಗೆ ಏನಾದ್ರು ಹೆಚ್ಚು ಕಡಿಮೆ ಆಗುತ್ತೆ ಸರಿ, ಅವ್ನಿಗೆ ಹೆಚ್ಚು ಕಡಿಮೆ ಆದರೆ ನಾನು ನೋಡ್ತೆ ಸರ್.
ಹ್ಞೂ
ಇವ್ರಿಗೆ ಹೆಚ್ಚು ಕಡಿಮೆ ಆದಮೇಲೆ ಇವ್ರಿಗೆ ಹೆಚ್ಚು ಕಡಿಮೆ ಆಗೋದಿಲ್ಲ.
ಅಲ್ಲಮ್ಮ, ಇನ್ಶೂರೆನ್ಸ್ ಮಾಡಿಸ್ಬಿಟ್ಟು ಹ್ಞೂ ಇನ್ಶೂರೆನ್ಸ್ ಮಾಡಿಸ್ಬಿಟ್ಟು ಅದೇನು ಉಪಯೋಗನೇ ಇಲ್ಲ ಅಂದಮೇಲೆ ಇನ್ಶೂರೆನ್ಸ್ ನಿಜವಾಗ್ಲೂ ನಕಲಿನ ಅಸಲಿನ ಹೆಂಗೆ ಗೊತ್ತಾಗುತ್ತಮ್ಮ?
ಹಾಂ, ಯಾರಿಗೆ ಗೊತ್ತು? ಅದು ತೋರಿಸೋದಿಲ್ಲಲ್ಲ ಅವ್ರ ಡೀಟೇಲ್ಸ್. ನನಗೆ ನಬಾರ್ಡ ಬ್ಯಾಂಕಿನ ಲೋನ್ದು ಡೀಟೇಲ್ಸ್, ನನಗೆ ಮಗನ ಲೋನ್ ಆಗಿದ್ದು, ಮತ್ತು ಇನ್ಸೂರೆನ್ಸ್ ಎಷ್ಟು ವರ್ಷಕ್ಕೆ ಮಾಡ್ತಾರೆ ಏನು.
ಹ್ಞೂ
ಯಾಕಂದರೆ ಸರ್ ನಾನು ಅಲ್ಪ ಸ್ವಲ್ಪ ನಾನು ಕಲ್ತಿದ್ದೆ, ಎಸ್ ಎಲ್ ಸಿ ಪಾಸ್ ಆದವಳು ನಾನು.
ಹ್ಞೂ
ನಾನು ಮೂವತ್ತೈದು ವರ್ಷ ಆಯಿತು sir S L C pass ಆದವಳು.
ಹ್ಞೂ ಹ್ಞೂ
ನನಗೆ ಇವರು ಗೊತ್ತು, ನನಗೆ ಎಕ್ಕಟ್ಟು ಅಂತ ಎಣ್ಕೊಂಬೋದು ಬೇಡ ಇವರು.
ಹ್ಞೂ
ನಾನು ಎಂತ ಗೊತ್ತಾ, ಬೇಡ ನನಗೆ ಇದೆಲ್ಲ ಗಲಾಟೆ ಗೌಡಿ ಬೇಡ. ಯಾಕಂದರೆ ಮನೇಲಿ ಹುಷಾರಿಲ್ಲ, ಪೇಷಂಟ್ ಅವ, ಅವನಿಗೆ ಇದೆಲ್ಲ ಬಂದ ಮಾನಸಿಕ ಸುರತ ಅವನಿಗೆ.
ಹ್ಞೂ
ಇವರು ಮೊನ್ನೆ ಈ ಥರ ಅವರು ಅವರಿಗೆ ಆ ಕಷ್ಟ ಬಂದರೆ ಗೊತ್ತಾಗ್ತಿತ್ತು ಅವರಿಗೆ.
ಹ್ಞೂ ಆಯ್ತಮ್ಮ.
ಹಾಂ
ಅಮ್ಮ ಈಗ ಎಲ್ಲೋ ಒಂದು ದೇವಸ್ಥಾನಕ್ಕೆ ಲಕ್ಷ ಕೊಡ್ತೀನಿ, ಲಕ್ಷ ಲಕ್ಷ ಕೊಡ್ತೀನಿ ಅಂತ ಅನ್ನೋರು, ನಿಮ್ಮ ಮಗನೇ ಸಾಯ್ತಾ ಇದ್ದಾನೆ, ಅವನಿಗೆ ಒಂಚೂರು ಕೊಟ್ಬಿಟ್ರೆ ಆಯ್ತಲ್ವಾ?
ಹಾಂ, ಇವ್ರು ಆತ ಹೌದು ಸರ್, ಆತ ಹೆಲ್ಪ್ ಮಾಡಬೇಕಲ್ಲ ಇವರು, ಅದು ಯಾಕೆ ಮಾಡೋದಿಲ್ಲ?
ಹ್ಮ್ ಅದನ್ನ ಮಾಡಿ ಅದನ್ನ ಮಾಡ್ಬಿಟ್ಟು ಯಾರು ಪಬ್ಲಿಸಿಟಿ ತಗೊಳ್ಳಿ, ನಾನೇ ಸುದ್ದಿ ಮಾಡ್ತೀನಲ್ಲ ಅವಾಗ, ಹೌದಪ್ಪ ಒಳ್ಳೆ ಕೆಲಸ ಮಾಡಿದಾರೆ ಅಂತ.
ಇನ್ಸೂರೆನ್ಸ್ ಮಾಡ್ಕೊಂಡು ಇವರು ಕಿಸೆ. ಹಾಂ, ನಾನು ಹೇಳೋದು ಅದೇ ಸರ್, ನೀವು ಸರಿ ಉಪಕಾರ ಮಾಡಿದ್ರೆ ಒಳಗಿಂದ ಒಳಗೆ ಇನ್ಸೂರೆನ್ಸ್ ಮಾಡಿದ್ರೆ ಸರಿ ಓಕೆ, ಒಳಗಿಂದ ಒಳಗೆ ಲೋನ್ ಕಮ್ಮಿ ಮಾಡಿಸಿ, ನಾನು ಮನ್ನಾ ಮಾಡಿಸಿ ಅಂತಲೂ ಕೇಳ್ತಿಲ್ಲ ಸರ್.
ಹ್ಮ್
ಅದನ್ನು ಲೋನು ಕಮ್ಮಿ ಮಾಡಿಸಿ, ವರ್ಷ ಜಾಸ್ತಿ ಮಾಡಿ ಕೊಡಿ.
ಹ್ಮ್ ಹ್ಮ್
ನನ್ನ ಮಗ ಇನ್ನೊಂದು ಸ್ವಲ್ಪ ವರ್ಷ ನನ್ನ ಒಟ್ಟಿಗೆ ಬದುಕುತ್ತಾನೆ, ನಾನು ಅವ್ನಿಗೆ ಔಷಧಿ ಮಾಡೋಕ್ಕಾಗ್ತಾ ಇಷ್ಟೇ ಕೇಳ್ತಾ ಇರೋದು.
ಹ್ಮ್ ನಿಮ್ಮ ಸಂಘದಲ್ಲಿ ಎಷ್ಟು ಜನ ಇದ್ದೀರಮ್ಮ?
ಸಂಘದಲ್ಲಿ ಅವ್ನು ನನ್ನ ಮಗನ ಸಂಘದಲ್ಲಿ ಐದೇ ಜನ ಇರುತ್ತೆ ಸರ್.
ಐದು ಜನ. ಯಾರು ಜೆಂಟ್ಸ್ ಸಂಘನ ಅದು, ಲೇಡೀಸಾ?
ಹಾಂ, ಜೆಂಟ್ಸ್ ಜೆಂಟ್ಸ್ ಸಂಘ, ಹಾಂ ಜೆಂಟ್ಸ್ ಸಂಘ ಅವರೆಲ್ಲ ಮೇಡಮೇ ಸಪೋರ್ಟ್.
ಜೆಂಟ್ಸು ಅವ್ರ. ಹ್ಮ್ ಅಲ್ಲ, ಸಪೋರ್ಟ್ ಅಂತಂದ್ರೆ ಅವ್ರಿಗೆ ಮುಂದೆ ಏನೋ ಸಾಲ ಬೇಕಂತ ಹೋಗ್ತಾರೆ, ಅವ್ರು ಯಾರು ಲೆಕ್ಕ ಕೇಳಕ್ ಧೈರ್ಯ ಇಲ್ಲ ಅವ್ರಿಗೆ. ಈಗ ಯಾವಾಗ ಶುರುವಾಯ್ತು ಸಂಘ, ಇಲ್ಲಿವರೆಗೆ ಬ್ಯಾಂಕ್ ಸ್ಟೇಟ್ಮೆಂಟ್ ತಗೊಳ್ಳಿ.
ಇಲ್ಲ ಇಲ್ಲ, ಸಂಘ ಶುರುವಾಗಿ ಸುಮಾರು
ಬ್ಯಾಂಕ್ ಸ್ಟೇ ಅಮ್ಮ ಒಂದು ನಿಮಿಷ ಮಾತಾಡೋದು ಕೇಳಿಸ್ಕೊಳ್ಳಿ.
ಹಾಂ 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 ಸರಿ ಸರ್,
ಬ್ಯಾಂಕು ಶುರುವಾಯ್ತಲ್ಲ ನಿಮ್ಮದು ಸಂಘ, ಅಲ್ಲಿಂದ ಇಲ್ಲಿವರೆಗೆ ಬ್ಯಾಂಕ್ ಸ್ಟೇಟ್ಮೆಂಟ್ ಇಸ್ಕೊಳಕ್ಕೆ ಹೇಳಿಮ್ಮ.
ಹೌದು ಸರ್. ಹಾಂ ಸರಿ ಸರ್, ಆಯಿತು.
ಇನ್ಶೂರೆನ್ಸ್ ಬಾಂಡ್ನ ಕೈಗೆ ಇಸ್ಕೊಳಕ್ಕೆ ಹೇಳಿ. ಪಿ ಆರ್ ಕೆ ದುಡ್ಡು ಉಳಿತಾಯ ದುಡ್ಡು ಎಷ್ಟಿದೆ ಅದನ್ನ ಲೆಕ್ಕ ಕೊಡಿ, ಲೆಟರ್ ಹೆಡ್ಡಲ್ಲೇ ಬರ್ಕೊಡಕ್ಕೆ ಹೇಳಿ ಯಾವಾಗ ಕೊಡ್ತೀವಿ ಅಂತ.
ಹಾಂ ಸರಿ, ಹಾಂ ಹಾಂ ಸರಿ ಸರ್. ಮತ್ತೆ ಸರ್ ನಮ್ಮದೇ ಮಗಂದು ಹಾಂ ಹಾಂ ಸರಿ ಸರ್,
ಅಷ್ಟು ಮಾಡಿ ಫಸ್ಟು ಪಾಸ್ಬುಕ್ ಕೇಳಿ, ಕೊಡಲ್ಲ ಅಂತಂದ್ಮೇಲೆ ಕೊಡಲ್ಲ ಅಂತ ಬರ್ದು ಕೊಡಕ್ಕೆ ಹೇಳಿಮ್ಮ ಅಷ್ಟೇ.
ಅಷ್ಟೇ ಅಷ್ಟೇ. ಹಾಂ, ನಾನೀಗ ಹಾಂ ಹಾಂ ಹಾಂ
ನಿಜವಾಗ್ಲೂ ಧರ್ಮಸ್ಥಳ ಸಂಘದವ್ರಿಗೆ ಒಂದು ನಿಮಿಷಮ್ಮ, ಎಷ್ಟು ಬೇಕಾದ್ರೂ ಮಾತಾಡ್ತೀರ ಅನ್ಸುತ್ತೆ ನೀವು ಈ ಸಂಘದ ಬಗ್ಗೆ ಹಂಗಾರೆ ಅಲ್ವಾ?
ಹಾಂ ಹೌದು ಸರ್. ಹಾಂ,
ಅಷ್ಟು ತೊಂದರೆ ಕೊಟ್ಬಿಟ್ಟಿದ್ದಾರೆ ನಿಮಗೆ.
ಇಲ್ಲ ತುಂಬ ಸರ್, ತುಂಬ ಟಾರ್ಚರ್ ಅವರು. ಟಾರ್ಚರಿಂದ ನಾವು ಬದುಕೋದು ಬೇಡ ಅಂತ ಹೋಗಿತ್ತು ನನಗೆ ಅಷ್ಟೊಂದು ರಾತ್ರಿ
ಮತ್ತೆ ಇಷ್ಟು ಏ ಬೇಡ ಬೇಡ, ಹಂಗೆಲ್ಲ ಹಂಗೆಲ್ಲ ಮಾಡ್ಕೋಬೇಡಿ. ಈಗ ಧರ್ಮಸ್ಥಳ ಸಂಘ ವೀರೇಂದ್ರ ಹೆಗಡೆ ನಿಮ್ಮ ಜೀವ ಜೊತೆ ಆಟ ಆಡ್ತಿದಾರ ಹಂಗ ಅನ್ಸುತ್ತಾ ಕೆಲವೊಂದ್ಸಲ ಹೇಳಿ? ಯಾಕೆ ಹಿಂಗ ಆಡ್ತಾರೆ?
ಹಂಗೆ ಅನ್ಸುತ್ತೆ ಸರ್, ಖಂಡಿತ ಹಂಗೆ ಅನ್ಸುತ್ತೆ.
ಹಾಂ, ಎಲ್ಲೋ ಕೆರೆಗೆ ದುಡ್ಡು ಕೊಡ್ತೀವಿ ಅಂತ ನಿಮ್ ನಿಮ್ಗಳ ಜೀವ ತೆಗೆಯಂತ ಕೆಲಸ ಮಾಡ್ತೀರಾ ಸಂಘದವರು?
ಅಲ್ಲ, ಅವ್ರಿಗೆ ಒಳ್ಳೇದಲ್ಲ ಅದು ಬಿಡಿ. ಹಾಂ,
ಎಲ್ಲ ವಿಡಿಯೋ ಮಾಡಿ ಕಳಿಸಿ ನನಗೆ. ನಾಳೆ ಬಂದರೆ ಎಲ್ಲಾನು ವಿಡಿಯೋ ಮಾಡಿ ಕಳಿಸಿ ನನಗೆ.
ಅದೇ ಈಗ ನಾನು ಅವರು ನಾಳೆ ಬಂದರೆ ಖಂಡಿತ ವೀಡಿಯೋ ಮಾಡ್ತೇನೆ ಸರ್.
ಹಾಂ
ಅದಕ್ಕೆ ನಿಮ್ಮ ಹತ್ರ ಮಾತಾಡ್ಕೊಳ್ಬೇಕಂತ ಅವನು ಅಂದರೆ ನನಗೆ ನನ್ನ ಜೀವಕ್ಕೆ ಇವ್ರು ಬೆಲೆ ಕಟ್ಟಿಬಿಟ್ರಲ್ಲ ಸಂಘದವ್ರು ಸೇರಿ, ನನ್ನ ನಾನು ಸತ್ತೋಗಿದೆ ಅಂತಾನೆ ಮಾಡಿಬಿಟ್ರಲ್ಲ ಇವರು.
ಹ್ಞೂ ಹ್ಞೂ
ಅಂದರೆ ನಾನು ಬದುಕೋದು ಬೇಡವಾ? ನಾನು ಅವ್ನು ಎಂತ ಹೇಳ್ತಾನೆ, ನಾನು ಬದುಕಬೇಕು.
ಹ್ಞೂ
ನನಗೂ ಈಗ ಕಿಡ್ನಿ ಹೋಯ್ತು ಅಂದ್ರೆ ಸತ್ತೋಗ್ಬಿಡ್ಬೇಕಾ ಸರ್ ಅವನ ಹತ್ರ?
ಹ್ಞೂ ಎಲ್ಲೋ ನೂರು ಕೋಟಿ ಕೊಡ್ತೀನಿ, ಸಾವಿರ ಕೋಟಿ ಕೊಡ್ತೀನಿ ಅಂತ ಅಂದ್ಬಿಟ್ಟು ಇಲ್ಲಿ ಒಬ್ಬ ಪೇಷಂಟ್ಗೆ ನೀವು ಸಹಾಯ ಮಾಡೋಕ್ಕಾಗಿಲ್ಲ ಅಂದಮೇಲೆ ಹ್ಞೂ ಯಾವ ಸೀಮೆ ಸಂಘ ಇದು?
ಹಾಂ, ಅದೇ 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 ಕೇಳುತ್ತೆ ನಾನು,
ಅಮ್ಮ ಕಟ್ಟದ್ ಬಿಡಿ, ಕಟ್ಟದ್ ಬಿಡಿ. ಬೇಕಾದ್ರೆ ಅವ್ರೇನು ಅರೆಸ್ಟ್ ಮಾಡಿಸ್ತಾರೆ, ಕೋರ್ಟ್ಗೆ ಹೋಗ್ತಾರೆ ಹೋಗ್ಲಿ. ಅವ್ರು ಕೋರ್ಟ್ಗೂ ಹೋಗೋಕ್ಕಾಗಲ್ಲ, ಯಾಕಂದ್ರೆ ಅವ್ರ ಹತ್ರ ದಾಖಲೆಗಳೇ ಇಲ್ಲ, ಯಾರೂ ದಾಖಲೆಗಳು ಕೊಡ್ತಿಲ್ಲ, ಫೇಕ್ ಮಾಡಿದ್ದಾರೆ ಕೆಲವೊಂದು.
ಕೊಡ್ತಾ ಇಲ್ಲ ನಮಗೆ. ಮತ್ತೆ ಅವನದ್ದು ಅಲ್ಲ, ಮತ್ತೊಂದು ಅವ್ನು ಎಂತ ಗೊತ್ತಾ ಸರ್, ಅವನದು ಈಗ ಎಂಥದ್ದು ಲಾಭಾಂಶ ಬಂದಿತ್ತು ಅವರಿಗೆ, ಎಷ್ಟೋ ಸಂಘದ ಎಲ್ಲರಿಗೂ ಲಾಭಾಂಶ ಕೊಟ್ಟಿದ್ದಾರೆ.
ಕಟ್ಟದ್ ಬಿಡಿ ಅಮ್ಮ, ಧೈರ್ಯವಾಗಿ ಧೈರ್ಯವಾಗಿ ಕಟ್ಟದ್ ಬಿಡಿ.
ಇವಂದು ನಾನು ಹೇಳಿಗೆ ಅದು ಬ್ಯಾಂಕ್ ಪಾಸ್ಬುಕ್ ಅವನದು ಬ್ಯಾಂಕಿನ ದುಡ್ಡು ಕಟ್ಟಾಗತ್ತ ಈಗಿನ ಬ್ಯಾಂಕಿನ ಪಾಸ್ ಲಾಭಾಂಶ ಅದು ಒಂದು.
ಲಾಭಾಂಶ ಹೆಂಗ್ ಕೊಟ್ರಮ್ಮ? ಲಾಭಾಂಶ ನೀವು ಕಟ್ಟಿರೋ ಉಳಿತಾಯ ದುಡ್ಡಿಗೆ ಎಷ್ಟು ಪರ್ಸೆಂಟ್ ದುಡ್ಡನ್ನ ಬಡ್ಡಿ ಹಾಕಿ ಲಾಭಾಂಶ ಕೊಟ್ರು?
ಹಾಂ ಹಾಂ
ಆ ದುಡ್ಡು ಎಲ್ಲಿತ್ತಮ್ಮ ಇಷ್ಟು ಇಷ್ಟು ವರ್ಷ?
ಹಾಂ ಅದೇ ಸರ್, ಎಲ್ಲಿತ್ತು ಅವರೇ ಇಟ್ಕೊಂಡೆಲ್ಲ ಅವರೆಲ್ಲ ಎಂತ ಗೊತ್ತಾ ಸರ್,
ಮತ್ತೆ ಲಾಭಾಂಶ ಹೆಂಗ್ ಕೊಡ್ತಾರಮ್ಮ? ನಿಮ್ ದುಡ್ಡು ತಗೊಂಡು ನಿಮ್ಗೆ ಬಡ್ಡಿಗೆ ಬಿಡ್ತಾರ ಹಂಗಾರೆ?
ನಮಗೆ ಬಡ್ಡಿ ಬಿಟ್ಟಿದ್ದೇನೆ ಬಹುಶಃ ಅವರು. ಅಲ್ಲ ಅವ್ರು ಮಾ ಅದೇ ಸರ್, ಅವ್ರ ಸಂಘದಲ್ಲಿ ಅವ್ರು ಏನು ಮಾಡ್ತಾರೆ ರೂಲ್ಸ್ ಅವ್ರಿಗೆ ಗೊತ್ತಿತ್ತು.
ಮತ್ತೆ ಏನ್ ಲಾಭಾಂಶ ಕೊಡೋದು? ಅದನ್ನ ಲೆಟರ್ ಬರ್ಸ್ಕೊಳ್ಳಿ.
ಆ ಸಂಘದ ರೂಲ್ಸ್ ನಮ್ಗೆ ಹೇಳ್ತಾರ ಏನಾದ್ರು?
ಅಂದ್ರೆ ಇದು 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 ಮೋಸಗಾರ ಸಂಘ ಅಂತೀರ ಹಂಗಾರೆ?
ಅಲ್ಲ ಯಾಕೆ? ಹಾಂ, ಮೋಸಗಾರವೇ ಮತ್ತೆಂತ ಸರ್ ಇದು? ಯಾರನ್ನ ಜೀವ ತೆಗೋ ಸಂಘ ಇದು, ಜೀವ ಉಳಿಸೋ ಸಂಘ ಅಲ್ಲ. ಮೊದಲೆಲ್ಲ ಹೇಳ್ತಿದ್ರು ಧರ್ಮಸ್ಥಳ ಸಂಘ ಅಯ್ಯೋ ಹಂಗೈತಿ ಹಿಂಗೈತಿ, ಸುರಕ್ಷೆ ಸುರಕ್ಷೆ ಸಿಕ್ಕುದಿಲ್ಲ ನಮಗೆ ನ್ಯಾಯ, ನಾವು ಕೊಟ್ಟಿದ್ದು ನಮಗೆ ಸಿಕ್ಕುದಿಲ್ಲ ಸುರಕ್ಷಾ, ಮತ್ತೆಂತ ಇವ್ರ ಸಂಘ ನಮಗೆ?
ಹ್ಮ್ ಹ್ಮ್ ಹ್ಮ್
ಅದು ಅಂತ ಸೀರಿಯಸ್ ಪೇಷಂಟು ಡಿಸ್ಚಾರ್ಜ್ ಮಾಡ್ಕೋಬೇಕು ನಾನು ಅವನಿಗೆ, ಇಷ್ಟೆಲ್ಲ ಮಿಷನ್ ಹಾಕಿರೋ ದುಡ್ಡಿಲ್ಲ ಕೈಯಲ್ಲಿ.
ಹ್ಮ್
ಆವಾಗ ನಾನು ಬಿಲ್ ತಗೊಂಡೋಗಿ ಮಣಿಪಾಲಲ್ಲಿ ಬಿಲ್ ಕೊಟ್ಟರೆ ನಿಮ್ಗೆ ಸುರಕ್ಷೆ ಬರಲಿಲ್ಲ ಅಂತಾರೆ.
ಹೌದಾ?
ಆವಾಗ ನಲ್ವತ್ತೈದು ಐವತ್ತು ಸಾವಿರ ಎಲ್ಲಿಂದ ಸರ್ ನಮ್ಮಂಥ ಬಡವರು ಎಲ್ಲಿಂದ ಸರ್ ಮಣಿಪಾಲ್ ಬಿಲ್ ಮಾಡೋದಾ ನಾವು ಬಿಲ್ ಕಟ್ಟೋದಾ?
ಮತ್ತೆ ಯಾಕೆ ಇನ್ಶೂರೆನ್ಸ್ ಮಾಡಿಸ್ಕೋಬೇಕಂದ್ರೆ ಎಷ್ಟು ಕು- ಲಕ್ಷಾಂತರ ಜನಗಳ ಹತ್ರ ಇನ್ಶೂರೆನ್ಸ್ ಮಾಡಿಸ್ಕೊಂಡಿದ್ದಾರೆ ಅಂದ್ರೆ ಎಷ್ಟು ಕೋಟಿ ಎಲ್ಲ ಸುಳ್ಳು ಹೇಳಿ ಒಂದ್ ಮೋಸ ಮಾಡಿರ್ಬೋದು ಹಂಗಾರೆ ಸಂಘದವರು.
ಮಾಡಿದ್ದಾರೆ ತುಂಬ ಮೋಸ, ತುಂಬ ಮೋಸ, ತುಂಬ ದಗಲ್ಬಾಜಿ ಅವರು.
ಮತ್ತೆ ಮೋಸ ಆದ್ರೂ ನಿಮ್ಮ ನಿಮ್ಮ ಕಡೆಯವರೇ ನಿಮ್ಗೆ ಸಪೋರ್ಟ್ ಮಾಡಲ್ವಲ್ಲ, ಎಂತ ಜನಗಳವರು?
ಹಾಂ, ಇಲ್ಲ ಸರ್, ಇಲ್ಲ ಸರ್, ನಮ್ಮ ಕಡೆಯವರು ಸಪೋರ್ಟ್ ಮಾಡೋಕ್ಕೆ ಅವರೆಲ್ಲ ಅವ್ರ ರಿಲೇಷನ್ ಸಂಘದಲ್ಲಿರೋರು, ಗೊತ್ತಾಯ್ತಾ?
ಹ್ಮ್ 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 ನಾಳೆ ವಿಡಿಯೋ ಮಾಡಿ ಕಳಿಸಿಮ್ಮ, ಅದೇನಾಗುತ್ತೆ ಆಗ್ಲಿ, ವಿಡಿಯೋ ಮಾಡಿ ಕಳಿಸಿ.
ಹಂಗಾಗಿ ಹಾಂ ಅದು ನಾವೊಂದು ಅಲ್ಲಿ ಸೇರಿ ನಾನಂದರೆ ಸಂಘ ಬೇಡ ಅಂತ. ಹಾಂ ಸರಿ ಸರ್, ಆಯ್ತು. ಹಾಂ ಸರಿ, ಆಯಿತು ಸರ್, ತುಂಬ thanks sir.
ಈಗ ನೀವು ಹೇಳಿದ್ರಿ ನಾನು ನಾ ಪ್ರಾಣ ಬೇಕಾದ್ರೆ ಕಳ್ಕೊಂಡ್ಬಿಡ್ತೀನಿ ಅಂತ ಹೇಳಿದ್ರಿ, ನೀವು ಅದಕ್ಕಿಂತ ಹೆಚ್ಚಾಗಿ ಬದುಕೋದಕ್ಕೆ ಚಾಲೆಂಜ್ ಮಾಡಿ ನಿಂತ್ಕೊಳ್ಳಿ.
ಹಾಂ
ವಿಡಿಯೋ ಮಾಡಿ ಕಳಿಸಿ ಅಮ್ಮ. ಆಮೇಲೆ ನಿಮ್ಮ ಸಂಘದ ಹೆಸರೇನು?
ಆಯಿತು ಸರ್. ಹಾಂ, ಸಂಘದ ಹೆಸರು ಸ್ವಸ್ತಿಕ್ ಅಂತೇಳಿ.
ಸಂಘದ ಹೆಸರೇನು? ಎಲ್ಲಿ ಬರುತ್ತೆ ಇದು?
ಅದು ಇದು ಕುಂದಾಪುರ ಕೋಟ ಮನೂರಲ್ಲಿ ಬರುತ್ತೆ ಸರ್ ಅದು. ನಾನು ಅಡ್ರೆಸ್ ಎಲ್ಲ ಕಳಿಸ್ತೇನೆ ಸರ್.
ಹೌದಾ, ಆಯ್ತು,
ಅದು ಅವ್ರು ಬಂದು ನನಗೆ ತುಂಬ ಟಾರ್ಚರ್ ಕೊಟ್ಟರೆ ನಾನು ಅಡ್ರೆಸ್ ಕೂಡ ಹಾಕ್ತೇನೆ ನಾನು.
ವಿಡಿಯೋ ಮಾಡಿ ಕಳಿಸಿ, ವಿಡಿಯೋ ಮಾಡಿ ಕಳಿಸಿ.
ಆಯಿತು ಸರ್.
ಈಗ ಯಾರ್ಯಾರು ಹೋಗಿ ಕಾಲಿಗೆ ಬೀಳ್ತಾರೆ, ಹೋಗ್ಬಿಟ್ಟು ನಮಸ್ಕಾರ ಮಾಡ್ತಾರೆ, ಅವ್ರುಗಳಿಗೆ ಕಳಿಸ್ತೀನಿ.
ಹಾಂ ಹಾಂ
ಹೋಗಿ ವಿದ್ರ ವೀರೇಂದ್ರ ಹೆಗಡೆ ಹತ್ರ ಈ ಒಂದು ಪ್ರಶ್ನೆ ಕೇಳ್ರಪ್ಪ, ಈ ಥರ ತೊಂದರೆ ಆಗಿದೆ, ಈ ಥರ ನನ್ನ ಸಂಘದಿಂದ ಒಂದು ಪ್ರಶ್ನೆ ಕೇಳ್ರಪ್ಪ ಅಂತ ಅವ್ರಿಗೆ ಕಳಿಸ್ತೀನಿ.
ಹಾಂ
ಕೇಳಿ, ಬದಲಾಗ್ಲಿ.
ಹೌದು ಸರ್, ಏನು ಅಲ್ಲ ಸರಿ.
ಹಾಂ ಹ್ಞೂ
ಹಾಂ ಸರಿ ಇದ್ದರೆ ಹಾಂ ಸರಿ ಓಕೆ ಕಟ್ಟು. ಅವನಿಗೆ ನಡಿ ನಡಿ ಒಂದೂವರೆ ವರ್ಷ ಕಟ್ಟಿ ಆಗಿದೆ, ಒಂದೂವರೆ ವರ್ಷ ಅಲ್ಲ ಒಂದು ಮೂರು ಲಕ್ಷ ಅಲ್ಲ ಒಂದೂವರೆ ಲಕ್ಷ ಕಟ್ಟಿ ಆಗಿದೆ ನಾವು.
ಹ್ಞೂ ಹ್ಞೂ
ಆದರೂ ನಮಗೆ ಸ್ವಲ್ಪ ಟೈಮ್ ಜಾಸ್ತಿ ಮಾಡಿ ಸ್ವಲ್ಪ ಕಮ್ಮಿ ಕಟ್ಟಕ್ಕೆ ಮಾಡಿ ಏನು ಬಿಲ್ಕುಲ್ ನೀವು ನಬಾರ್ಡ ಬ್ಯಾಂಕಿನವ್ರು ಒಪ್ಪೋದೇ ಇಲ್ಲ. ಅದಕ್ಕೆ ನಾನು ನಬಾರ್ಡ ಬ್ಯಾಂಕ್ ಎಲ್ಲಿ ಕೇಳಿ ನಾನು ಹೋಗ್ತೆ.
ನೀವು ಕಟ್ಟಲೇಬೇಡಿ, ನೀವು ದುಡ್ಡೇ ಕಟ್ಬೇಡಿ ಅಮ್ಮ, ಅದೇನು ಕೋರ್ಟ್ಗೆ ಹೋಗ್ತಾರೆ.
ಹಾಂ ಅಲ್ಲ, ನಬಾರ್ಡ ಬ್ಯಾಂಕಲ್ಲಿ ನಂಗೆ ಡೀಟೇಲ್ಸ್ ಬೇಕು,
ಹ್ಞೂ ತಗೊಳ್ಳಿಮ್ಮ, ಬ್ಯಾಂಕಿಂದ ಪೂರ್ತಿ ಡೀಟೇಲ್ಸ್ ತಗೊಳ್ಳಿ.
ನಾನು ಡೀಟೇಲ್ಸ್ ಬೇಕು. ನಾನು ಅದೇ ಸರ್ ಡೀಟೇಲ್ಸ್ ತಗೊಂಡು ನಾನು ಕೋರ್ಟಿಗೆ ನಾನೇ ಹೋಗ್ತೇನೆ, ಜಡ್ಜಿಗಳ ಮುಂದೆ ನಾನೇ ನಿಲ್ತೇನೆ.
ಹ್ಞೂ ಹ್ಞೂ
ನಂಗೆ ನ್ಯಾಯ ಕೊಡಬೇಕು. ನಾನು ಜಡ್ಜ್ ಹತ್ರ ನಾನು ರಿಕ್ವೆಸ್ಟ್ ಲೆಟ್ರ್ ಹಾಕಿ ನಾನು ಜಡ್ಜಿಗಳ ಮುಂದೆ ನಾನು ನಿಲ್ತೇನೆ ನಾನು.
ವೆರಿ ಗುಡ್, ವೆರಿ ಗುಡ್ ಅಮ್ಮ.
ಯಾಕಂದರೆ ನನಗೆ ಇಲ್ಲ ಸರ್, ನಂಗೆ ನ್ಯಾಯ ಬೇಕು. ನನ್ನ ಮಗಂದು ಈ ಥರ ಪರಿಸ್ಥಿತಿ ಇವ್ರನ್ನ ಒಬ್ಬೊಬ್ಬರು ಒಂದೊಂದು ಥರ ಟಾರ್ಚರ್ ಮಾಡಿ ಆಟ ಮಾಡ್ತಾರಲ್ಲ, ನನ್ನ ಮಗನಿಗೆ ಹೆಚ್ಚು ಕ ಅವ ಅಕಸ್ಮಾತ್ ಏನಾದ್ರು ಬೇಜಾರಿಗೆ ಸೂಸೈಡ್ ಮಾಡ್ತಾರೆ, ನಾನು ಇವ್ರನ್ನ ಬಿಡುತ್ತಾ?
ಹ್ಞೂ ಹ್ಞೂ ಹ್ಞೂ
ಕೋರ್ಟು ಸ್ಟೇಷನ್ ಮನೆ ಅಂದ್ರೆ ಸಾಯ್ಬೇಕು ಇವ್ರು. ಅಲ್ಲಿ ತನಕ ನಾನು ಕೋ ನಾನು ಜಡ್ಜಿಗಳ ಹತ್ರ ಕೂತೇ ಬಿಟ್ಟೆ ನಾನು, ಎಂತ ಬೇಕಾದ್ರೆ ಆಗಲಿ ಸರ್, ಯಾಕಂದ್ರೆ ನನ್ಗೆ ಅಷ್ಟು ಟಾರ್ಚರ್ ಕೊಡ್ತಾ ಇದ್ದಾರೆ ಇವರು.
ಹ್ಞೂ ಅಷ್ಟು ಮಾಡಿಮ್ಮ.
ಆ ಹುಡುಗನಿಗೆ ನೆಮ್ಮದಿಗೂ ಅನ್ನ ಬಟ್ಲಿಗೆ ಅನ್ನ ಹಾಕೊಂಡಿದ್ದೆ, ಫೋನ್ ಬಂದು ಕೂಡ ಅನ್ನ ಬಿಸಾಡ್ತ, ಅವಾಗ ನಮ್ಗೆ ಎಷ್ಟು ಬೇಜಾರಾಗುತ್ತೆ.
ಹ್ಞೂ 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 ಹ್ಞೂ
ಇವರು ಮನುಷ್ಯರೆಲ್ಲ ರಾಕ್ಷಸರು, ಇವರು ರಾಕ್ಷಸರಿಗೆ ಅಧಿಕಾರ ಕೊಟ್ಟಿದ್ದಾರೆ. ಅವ್ರಿಗೆ ರಾಕ್ಷಸರಿಗೆ ಅಧಿಕಾರ ಎಲ್ಲರೂ ಸಾಯಿಸ್ತಾ ಇದ್ದಾರೆ.
ಈ
ಅವರು ಉದ್ಧಾರ ಮಾಡ್ತಿಲ್ಲ, ಯಾರನ್ನ ಬದುಕಿಸ್ಬೇಕು ಅವರೆಲ್ಲ ಅಲ್ವಾ, ದೇವರಲ್ಲ ಅವರು, ಎಲ್ಲರೂ ಸಾಯಿಸ್ತಾ ಇದ್ದಾರೆ ಅವರು.
ಹ್ಞೂ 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 ಮತ್ತೆ ಹೆಣ್ಮಕ್ಳು.
ನಾವು ಎಷ್ಟು ಇದಿತ್ತು ಸರ್
ಹ್ಞೂ
ಅಂದರೆ ಮತ್ತೆ ಏನು ಗೊತ್ತಾ ಸರ್, ಮೇಯ್ನು ಅವ್ರನ್ನೆಲ್ಲ ಪಾಕಿಸ್ತಾನದವರು ಬಿಡ್ತಾ ಇದ್ದಾರೆ ನೋಡಿ ಟೆರರಿಸ್ಟ್ನ, ಹಾಗೆ ರೆಡಿ ಮಾಡಿ ಬಿಡ್ತಾ ಇದ್ದಾರೆ ಇವ್ರು ಇವ್ರನ್ನೆಲ್ಲ, ಗೊತ್ತಾಯ್ತಾ?
ಆಯ್ತಮ್ಮ. ಹ್ಞೂ ಹಾಂ ಓಹೋ
ಇವ್ರು ಅಲ್ಲಿ ಟೆರರಿಸ್ಟ್ ಅಲ್ಲ, ಇಲ್ಲೇ ಟೆರರಿಸ್ಟ್ ಇವರು, ಗೊತ್ತಾಯ್ತಾ?
ಹ್ಞೂ ಹ್ಞೂ ಹ್ಞೂ
ಇವ್ರು ಈ ನಮೂನೆ ನಮಗೆ ಮೊಬೈಲ್ ಇದು ಮಾಡ್ಕೊಂಬುದು, ರೆಕಾರ್ಡ್ ಮಾಡ್ಕೊಂಬುದು, ಎಂತ ರೆಕಾರ್ಡ್ ಮಾಡಿ ಎಂತ ಮಾಡ್ತಾರೆ ನಮ್ಮನೆ ಇವರು?
ಹ್ಞೂ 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 ನೀವು
ತಗೊಂಡೋಗಿ ಜೈಲಲ್ಲಿ ಹಾಕ್ತಾರೆ, ಹಾಕ್ಲಿ, ತೊಂದರೆ ಇಲ್ಲ
ನೀವು ಮಾಡಿಮ್ಮ, ಅವ್ರೇನು ಜೈಲು ಹಾಕೋ ತಾಕತ್ತಿಲ್ಲ ಅವ್ರಿಗೆ, ಸುಳ್ಳುಗಾರರು ಅವರು, ಮೋಸಗಾರರು. ವೀರೇಂದ್ರ ಹೆಗಡೆ ಅವ್ರಿಗೆ ಇದೆಲ್ಲ ಗೊತ್ತಿದ್ರು ಕೂಡ ಯಾಕೆ ಸುಮ್ಮನೆ ಇರೋದು ಅವರು?
ಸರ್.
ಯಾಕೆ ಸುಮ್ಮನೆ ಇರೋದು ಅವ್ರಿಗೆ?
ಅವ್ರಿಗೆ ಎಂತ ಬೇಕಾಯ್ತು ಸರ್ ಅವರು? ಅಲ್ಲ, ಅವ್ರ ಮನೆಗೆ ಯಾರಿಗೂ ಆಗ್ಲಿಲ್ಲಲ್ಲ, ಗೊತ್ತಿದೆ, ಅವ್ರ ಮನೆಗೆ ಯಾರಿಗೂ ಆಗ್ಲಿಲ್ವಲ್ಲ, ಅವರಿಗೆ ಅವ್ರ ಮನೆಗೆ ಯಾರಿಗಾರು ಈ ಥರ ಆಗಿದೆ, ಓ ನಮಗೆ ತೊಂದರೆ ಆಗ್ತಿದೆ ಪಾಪ, ಅವ್ರಿಗೆ ಇಷ್ಟು ಕಷ್ಟ ಆಗತ್ತೆ ಅಂತ.
ಏನು ಗೊತ್ತಿಲ್ವಾ ಅವ್ರಿಗೆ? ಹ್ಞೂ ಇಷ್ಟು ದೊಡ್ಡ ದೊಡ್ಡ ಜನ ಎಲ್ಲ ಹೋಗ್ತಾರೆ, ದೊಡ್ಡದಾಗಿ ನೂರಾರು ಕಾರ್ಗಳಲ್ಲಿ ಬಾವುಟ ಕಟ್ಕೊಂಡು ಅವರು ನಮಸ್ಕಾರ ಮಾಡ್ಕೊಂಡು ನಿಮ್ಮ ರಕ್ಷಣೆಗೆ ನಾನೇ ಇದೀವಿ ಅಂತ, ನಿಮ್ಮಂಥ ಬಡವ್ರ ರಕ್ಷಣೆಗೆ ಬರ್ತಿಲ್ವಲ್ಲ ಯಾರು ಅಂತ.
ಹಾಂ, ಬಡವರ ರಕ್ಷಣೆಗೆ ಬಂದರೆ ಅವ್ರದ್ದು ದೇವ್ರು ಒಪ್ತಾರೆ. ಇವ್ರು ಸುಮ್ಮ ಸುಮ್ಮನೆ ಬಾವುಟ ಕಟ್ಕೊಂಡು ಅವ್ರಿಗೆ ಕೆಲಸ ಇಲ್ಲಲ್ಲ ಸರ್ ಮನೆಯಲ್ಲಿ, ಅಪ್ಪ ಅಮ್ಮ ಹೇಳೋರು ಕೇಳೋರು ಇಲ್ಲಲ್ಲ, ಅದಕ್ಕೆ ಬಾವುಟ ಕಟ್ಕೊಂಡು ಹೋಗ್ತಾರೆ.
ಹ್ಞೂ ನಿಮ್ಮ
ನಮ್ಮನ್ನು ಎಂತ ಎಷ್ಟಂತ ಕಸೀತಾರೆ ವಾರ ವಾರ, ಕಣ್ಣು ಮುಚ್ಚಿ ಕಣ್ಣು ತೆಗೆದಲ್ಲಿ ವಾರ ಬಂದು ಹೋಗುತ್ತೆ ಸರ್.
ಆಯ್ತಮ್ಮ, ವಿಡಿಯೋ ಮಾಡಿ,
ಎಷ್ಟು ದುಡ್ಡು ಕೊಡೋದು ನಾವು?
ವಿಡಿಯೋ ಮಾಡಿ
ವಾರದಲ್ಲಿ ಐವತ್ತು ರೂಪಾಯಿ ಕೊಡಿ, ನೂರು ಹಾಕಿ.
ಅಮ್ಮ. ಆಯಿತು, ಯಾವುದು ಫೋನ್ಪೇ ಮಾಡ್ತೀರಾ ನೀವು?
ಹಾಂ ಸರಿ ಸರ್. ಇಲ್ಲ ಸರ್, ಇದು ಪುಸ್ತಕದಲ್ಲೇ ಹಾಕೋದು.
ಯಾವ ಪುಸ್ತಕದಲ್ಲಮ್ಮ ನೋಡಿ, ಇದನ್ನ ಹೇಳಿದ್ರು ರೌಡಿಸಮ್ ಮಾಡಿ ದುಡ್ಡು ಕಿತ್ಕೊಂಡು ಹೋಗೋದು ರೌಡಿಗಳಿಗೂ ಇವ್ರಿಗೂ ವ್ಯತ್ಯಾಸ ಇಲ್ಲ, ರೌಡಿಗಳೇ ಇವ್ರು, ಸುಲಿಗೆಕೋರ್ರೆ.
ರೌಡಿಗಳೆಲ್ಲ ಹೊಡೆದು ಗಿಡ್ದು ತಗೊಂಡು ಹೋಗ್ತಾರೆ, ಇವರು ಹೊಡೆಯುವುದಿಲ್ಲಲ್ಲ.
ಹಾಗಾದ್ರೆ ವೀರೇಂದ್ರ ಹೆಗಡೆ ಇನ್ನು ರೌಡಿಸಮ್ ಮಾಡಕ್ ಬಿಟ್ಟಿರ್ತಾರೆ ಇವ್ರನ್ನ, ಹೆಣ್ಮಕ್ಳನ್ನ.
ಹಂಗೆ ಅದೇ ಕರೆಕ್ಟ್ ಕರೆಕ್ಟ್, ಅದೇ ಬಿಟ್ಟಿರೋದು ಹಂಗೆ ಅವರು ರೌಡಿಸಮೇ ಮಾಡಿಬಿಟ್ಟು.
ಸರಿ ಅಮ್ಮ, ಆಯ್ತು, ನಂಗೆ ವಿಡಿಯೋ ಮಾಡಿ ಕಳಿಸಿ ನನಗೆ, ವಿಡಿಯೋ ಮಾಡಿ ಕಳಿಸಿ. ನಿಮ್ಮ ಹೆಸರು?
ಸರಿ ಸರ್, ಆಯ್ತು ಸರ್, ತುಂಬ thanks sir.
ನಿಮ್ಮ ಹೆಸರು?
ನನ್ನ ಹೆಸರು ಮೇರಿ ಅಂತ ಹೇಳಿ ಸರ್, ಮೇರಿ ಮೇರಿ ಅಂತ ಹೇಳಿ.
ನಿಮ್ಮ ಹೆಸರು? ಮೇರಿ. ಓಕೆ okay okay.